Hello besties, welcome back to Filmy Story Line. ಇವತ್ತು ನಾನು ರೀಸೆಂಟಾಗಿ ರಿಲೀಸ್ ಆಗಿರುವಂಥ MANSION twenty four ಅನ್ನೋ ಹಾರರ್ ಆ್ಯಂಡ್ ಥ್ರಿಲ್ಲರ್ ವೆಬ್ ಸೀರೀಸ್ನ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ನಾನು ಮೂರು ಎಪಿಸೋಡ್ಸ್ನ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಯಾರಾದರೂ ಚೆಕ್ ಮಾಡಿಲ್ಲ ಅಂತಂದರೆ ಕಮೆಂಟ್ ಸೆಕ್ಷನಲ್ಲಿ ಆ ಒಂದು ಲಿಂಕನ್ನು ಕೊಟ್ಟಿರ್ತೀನಿ, ಅದನ್ನು ಚೆಕ್ ಮಾಡಿ. ಇದನ್ನು ಚೆಕ್ ಮಾಡೋದ್ರಿಂದ ಈ ಒಂದು ವೆಬ್ ಸೀರೀಸ್ ನಿಮಗೆ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. ಸೊ ಫಿಲ್ಮಿ ಸ್ಟೋರಿ ಲೈನ್ಗೆ ಹೋಗೋಕ್ಕೂ ಮುಂಚೆ ಯಾರಾದರೂ ಹೊಸದಾಗಿ ಚಾನಲ್ನ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆಯೇ ವಿಡಿಯೋ ಹೇಗೆ ಬಂದಿದೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. I hope ನಿಮಗೆ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅನ್ಕೊಳ್ತೀನಿ. ಸೊ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆಯೇ ಇನ್ಯಾಕೆ ತಡ ಮಾಡೋದು, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. Let's begin the video. Web ಸೀರೀಸ್ನ ಸ್ಟಾರ್ಟಿಂಗ್ನಲ್ಲಿ ಅಮೃತ ಅಮ್ಮನ ನೋಡ್ಕೊಳ್ಳಿಕ್ಕೆ ಅಂತ ಬಂದಿರೋ ಅಂತ ನರ್ಸ್ ಬುಜ್ಜಿಮಾಗೆ ಅಮೃತ ಮನೆಯಲ್ಲೇ ಪ್ಯಾರಾನಾರ್ಮಲ್ ಆಕ್ಟಿವಿಟೀಸ್ ನಡೀತಾ ಇರೋದು ಫೀಲ್ ಆಗುತ್ತೆ. ಇದರಿಂದ ತುಂಬಾನೇ ಎದುರ್ಕೊಂಡಂತ ಬುಜ್ಜಿಮಾ ಅಮೃತ ಹತ್ರ, ನೀವು ಆ ಮ್ಯಾನ್ಷನಿಗೆ ಹೋಗ್ತಾ ಇರೋದ್ರಿಂದನೇ ಇದೆಲ್ಲ ನಡೀತಾ ಇರೋದು, ದಯವಿಟ್ಟು ನೀವು ಮ್ಯಾನ್ಷನ್ಗೆ ಹೋಗೋದನ್ನ ನಿಲ್ಲಿಸ್ಬಿಡಿ ಅಂತ ಹೇಳಿದ್ದನ್ನ ಕೇಳಿಸ್ಕೊಂಡಂತ ಅಮೃತ, ಈ ಪ್ರಪಂಚದಲ್ಲಿ ಒಬ್ಬ ಮನುಷ್ಯನಿಗೆ ಕೆಟ್ಟದಾಗೋದೇನಾದ್ರೂ ಇದ್ರೆ ಅದು ಇನ್ನೊಬ್ಬ ಮನುಷ್ಯನಿಂದ ಮಾತ್ರ, ಬೇರೆ ಯಾವ್ದ್ರಿಂದನೂ ಅಲ್ಲ. ಫಸ್ಟ್ ಹೋಗಿ ಅಮ್ಮನಿಗೆ ಟ್ಯಾಬ್ಲೆಟ್ಸ್ ಕೊಡು ಅಂತ ಹೇಳ್ತಾರೆ. ಹಾಗೆ ಸೀನ್ ಕಟ್ ಮಾಡಿದ್ರೆ ಇಷ್ಟೆಲ್ಲ ಕತೆಗಳನ್ನ ಹೇಳ್ತಾ ಇದ್ರು ಕೂಡ ಅಮೃತ ಎದುರುಕೊಳ್ದಾನೆ ಪುನಃ ಮ್ಯಾನ್ಷನ್ನ ವಾಚ್ಮೆನ್ನ ಮಾತಾಡ್ಸೋದಕ್ಕೆ ಬಂದಿದ್ದಂತ ಅಮೃತನ ನೋಡ್ದಂತ ವಾಚ್ಮೆನ್ ಉತ್ತರ ಸಿಕ್ಕಿದ ಮಾತ್ರಕ್ಕೆ ಪ್ರಶ್ನೆ ಗೆದ್ದಿದೆ ಅಂತ ಅಲ್ಲ. ಯಾಕೆ ಅಂತಂದ್ರೆ ಕೆಲವು ಪ್ರಶ್ನೆಗಳು ಮತ್ತೆ ಉತ್ತರನ ಹುಟ್ಟಾಕ್ತಾ ಇರ್ತವೆ ಅಂತ ಹೇಳಿ ನಾನೂರ್ನ ಒಂಬತ್ತನೇ ರೂಮ್ನಲ್ಲಿರುವಂತ ಒಂದು ಗರ್ಭಿಣಿ ಸ್ತ್ರೀಯ ಸ್ಟೋರಿ ಹೇಳೋದಕ್ಕೆ ಶುರು ಮಾಡ್ತಾರೆ. ನಟರಾಜನ ವಿಗ್ರಹದ ಮುಂದೆ ಭರತನಾಟ್ಯನ ಮಾಡ್ತಾ ಇರುವಂತ ರಾಧಿಕಾನ ತೋರಿಸ್ತಾರೆ. ಭರತನಾಟ್ಯ ಮಾಡ್ತಿದ್ದಂತ ರಾಧಿಕಾ ಎದುರುಗಡೆ ಇದ್ದಂತ ದೀಪ ಇದ್ದಕ್ಕಿದ್ದಂಗೆ ಆರಿ ಹೋಗಿದ್ರಿಂದ ಅದನ್ನ ಹಚ್ಲಿಕ್ಕೆ ಅಂತ ಬಂದ್ರೂ ಕೂಡ ಆಗೋದಿಲ್ಲ. ಆ ಟೈಮಲ್ಲೇನೆ ರಾಧಿಕಾನ ಎದುರುಗಡೆ ಒಂದು ದೊಡ್ಡ ಕನ್ನಡಿ ಇರತ್ತೆ. ಅದ್ರೊಳಗಿರುವಂತ ರಾಧಿಕಾ ಇದ್ದಕ್ಕಿದ್ದಂಗೆ ಸುಮ್ಮನೆ ನಿಂತ್ಕೊಂಡು ಫ್ಲಕ್ಕರ್ ಆಗ್ತಿದ್ದಂಥ ಲೈಟ್ನ ನೋಡೋದಕ್ಕೆ ಶುರು ಮಾಡ್ತಾರೆ. ಆದ್ರೆ ಮಿರರ್ನ ಹೊರಗಿದ್ದಂಥ ರಾಧಿಕಾಗೆ ಇದನ್ನ ನೋಡಿ ಶಾಕ್ ಆಗತ್ತೆ. ಹಾಗೇನೆ ಮಿರರ್ ಮುಂದೆನೆ ನಿಂತ್ಕೊಂಡು ಡ್ಯಾನ್ಸ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಆದ್ರೆ ಆಗಿಂದಾಗೆ ರಾಧಿಕಾಗೆ ಯಾರೋ ಅವ್ರನ್ನ ಅಬ್ಸರ್ವ್ ಮಾಡ್ತಾ ಇದ್ದಾರೆ, ಹಾಗೇನ ಫೋಟೋ ಕ್ಲಿಕ್ಸ್ತಾ ಇದ್ದಾರೆ ಅನ್ನೋದು ಫೀಲ್ ಆಗ್ತಾ ಇರತ್ತೆ. ಇದೊಂದು ರೀತಿ ಅವಳಿಗೆ ಕಿರಿಕಿರಿ ಉಂಟು ಮಾಡ್ತಾ ಇರತ್ತೆ. ಮಿರರ್ ಒಳಗಿರೋಂಥ ರಾಧಿಕಾ ಸುಮ್ಮನೆ ನಿಂತ್ಕೊಂಡಿದ್ನ ನೋಡ್ದಂಥ ಆಚೆ ಇರೋವಂಥ ರಾಧಿಕಾ ತುಂಬ ಗಾಬರಿ ಆಗುವಂಥ ಟೈಮಲ್ಲೇನೆ ಮಿರರ್ ಒಳಗಡೆ ಇರುವಂಥ ರಾಧಿಕಾ ಕೈನ ಟ್ವಿಸ್ಟ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಸೊ ಅವರು ಕೈನ ಟ್ವಿಸ್ಟ್ ಮಾಡಿದ್ರಿಂದ ಆಚೆ ಇರೋ ರಾಧಿಕಾಗೆ ಅದು ಎಫೆಕ್ಟ್ ಆಗೋದಕ್ಕೆ ಶುರು ಆಗುತ್ತೆ. ಕೆಳಗಡೆ ಬಿದ್ದಂಥ ರಾಧಿಕಾ ಆ ಪ್ಲೇಸಿಂದ ಎಸ್ಕೇಪ್ ಆಗೋಕ್ಕೆ ಟ್ರೈ ಮಾಡ್ತಾ ಇರುವಾಗ್ಲೇ ಮಿರರಲ್ಲಿ ಇದ್ದಂಥ ರಾಧಿಕಾ ಜೋರಾಗಿ ಕೈನ ಟ್ವಿಸ್ಟ್ ಮಾಡಿದ್ರಿಂದ ಹೊರಗಡೆ ಇರುವಂಥ ರಾಧಿಕಾಗೂ ಟ್ವಿಸ್ಟ್ ಆದಂಗಾಗತ್ತೆ. ಸೊ ಆಗ್ಲೇನೆ ಎಚ್ಚರ ಆದಂಥ ರಾಧಿಕಾಗೆ ಗೊತ್ತಾಗುತ್ತೆ ಇಷ್ಟೋ ತನಕ ತಾನು ಕಂಡಿದ್ದು ಕನಸು ಅಂತ. ಆಗ್ಲೇ ರಾಧಿಕಾಗೆ ರಾಧಿಕಾ ಹಸ್ಬೆಂಡ್ ಕಾಲ್ ಮಾಡ್ತಾರೆ. ಸೊ ಕಾಲ್ನಲ್ಲಿದ್ದಂಥ ಹಸ್ಬೆಂಡು ಈಗಲೂ ಕೂಡ ಯಾಕಿಷ್ಟು ಗಾಬರಿ ಆಗಿದೆಯಾ ಅಂತ ಕೇಳೋವಾಗ, ಪ್ರತಿ ದಿವಸದ ಥರನೇ ಇವತ್ತು ಕೂಡ ನನಗೆ ಕೆಟ್ಟ ಕನ್ಸು ಬಿತ್ತು, ಅಷ್ಟು ಮಾತ್ರ ಅಲ್ಲದೆ ಯಾರೋ ನನ್ನನ್ನು ಫಾಲೋ ಮಾಡ್ತಾ ಇದ್ದಾರೆ ಅನ್ಸುತ್ತೆ, ಹಾಗೇನೆ ಯಾರೋ ನನ್ನ ಫೋಟೋನ ತಗೊಳ್ತಾ ಇದ್ದಾರೆ ಅನ್ಸುತ್ತೆ ಅನ್ನೋವಾಗ ನೀನಿವಾಗ ಪ್ರೆಗ್ನೆಂಟ್ ಇರೋದ್ರಿಂದ ನಿನಗೀಗೆಲ್ಲ ಅನಿಸ್ತಾ ಇದೆ ಅಷ್ಟೇ, ಇವತ್ತು ನಿನಗೆ ಅಪಾಯಿಂಟ್ಮೆಂಟ್ ಇರೋದ್ರಿಂದ ಹಾಸ್ಪಿಟಲಿಗೆ ಹೋಗು, ಅಷ್ಟು ಮಾತ್ರ ಅಲ್ಲದೆ ನಾನು ನಿನಗೋಸ್ಕರ ಒಂದು ಸರ್ಪ್ರೈಸ್ ಗಿಫ್ಟ್ ಕಳಿಸಿದ್ದೀನಿ ಅಂತ ಹೇಳಿ ಫೋನ್ನ ಡಿಸ್ಕನೆಕ್ಟ್ ಮಾಡ್ತಾರೆ. ಆಗ್ಲೂ ಕೂಡ ರಾಧಿಕಾಗೆ ತನ್ನನ್ನು ಯಾರೋ ಸೆರೆ ಹಿಡಿತಾ ಇದ್ದಾರೆ ಅಂತ ಅನ್ಸುತ್ತೆ. ಆಗ್ಲೇ ಕಾಲಿಂಗ್ ಬೆಲ್ ರಿಂಗ್ ಆಗಿದ್ರಿಂದ ಹೋದಂಥ ರಾಧಿಕಾಗೆ ಅವಳ ಹಸ್ಬೆಂಡ್ ಕಳಿಸಿರೋ ಅಂತ ಪಾರ್ಸಲ್ ಸಿಗುತ್ತೆ. ಆ ಪಾರ್ಸಲ್ನಲ್ಲಿ ಒಂದು ಕ್ಯೂಟ್ ಆದ ಡಾಲ್ನ ಕಳಿಸಿರ್ತಾರೆ. ಇದನ್ನ ನೋಡಿದಂಥ ರಾಧಿಕಾಗೆ ತುಂಬಾ ಖುಷಿಯಾಗುತ್ತೆ. ಹಾಗೇನೆ ಅವರ ಮನೇಲಿದ್ದಂಥ ಒಂದು ಡಾಲ್ ಕಲೆಕ್ಷನ್ಗೆ ಈ ಡಾಲನ್ನು ಕೂಡ ಸೇರಿಸ್ತಾರೆ. ಅವತ್ತಿನ ದಿವಸನೇ ಡಾಕ್ಟರ್ ಚೆಕಪ್ಗೆ ಅಂತ ಹೋದಂಥ ರಾಧಿಕಾ ಡಾಕ್ಟರ್ ಚೆಕ್ ಮಾಡುವಾಗ್ಲೂ ಕೂಡ ರಾಧಿಕಾಗೆ ಯಾರೋ ಅವಳನ್ನ ಸೆರೆ ಹಿಡಿತಾ ಇದ್ದಾರೆ ಅಂತಾನೆ ಅನಿಸ್ತಾ ಇರತ್ತೆ. ಡಾಕ್ಟರ್ ಅವಳನ್ನ ಚೆಕ್ ಮಾಡಿ ಮಗುವಿನ ಬೆಳವಣಿಗೆ ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾರೆ. ಹಾಗೇನೆ ಆಬ್ಸೆಂಟ್ ಮೈಂಡ್ನಲ್ಲಿದ್ದಂಥ ರಾಧಿಕಾಗೆ ಏನಾಯ್ತು ಅಂತ ಕೇಳುವಾಗ ಮತ್ತೆ ಮತ್ತೆ ಅದೇ ನೆನಪುಗಳು ಡಾಕ್ಟರ್ ಅಂತಾರೆ. ಅದಕ್ಕೆ ಡಾಕ್ಟರ್ ನಡೆದಿದ್ರಲ್ಲಿ ನಿನ್ ತಪ್ಪೇನಿದೆ, ಮೇಲಾಗಿ ನಿನ್ ಪಾಸ್ಟ್ ಬಗ್ಗೆ ನಿನ್ನ ಹಸ್ಬೆಂಡ್ಗೂ ಕೂಡ ಗೊತ್ತಿರೋದ್ರಿಂದ ನೀನ್ ಜಾಸ್ತಿ ಪ್ರೆಷರ್ ತಗೊಂಬೇಡ, ನೀನ್ ತಗೊಳ್ಳೋ ಪ್ರೆಷರ್ ನಿನ್ ಮಗು ಮೇಲೆ ಪರಿಣಾಮ ಬೀಳೋ ಅಂತ ಚಾನ್ಸಸ್ ಇರತ್ತೆ. ಒಂದ್ ಕೆಲ್ಸ ಮಾಡು, ನೀನು ಹಿಪ್ನೋಟೀಸ್ನ ಮೀಟ್ ಮಾಡು, ಆಗ ನಿನ್ಗೆ ಒಂದ್ ಸ್ವಲ್ಪ ಮಟ್ಟಿಗೆ ರಿಲ್ಯಾಕ್ಸ್ ಆಗುತ್ತೆ ಅಂತ ಹೇಳಿ ಕಳಿಸ್ತಾರೆ. ಸರಿ ಅಂತ ಅನ್ಕೊಂಡಂತ ರಾಧಿಕಾ ಮನೆಗೆ ಬರ್ತಾಳೆ. ಆಗ್ಲೇನೆ ಅವಳ ಮೊಬೈಲ್ಗೆ ತುಂಬಾನೇ ಮೆಸೇಜ್ಗಳು ಬರೋದಕ್ಕೆ ಶುರು ಆಗುತ್ತೆ. ಏನಿದು ಇಷ್ಟಕ್ಕೊಂದು ಮೆಸೇಜ್ ಬರ್ತಾ ಇದೆ ಅಂತ ರಾಧಿಕಾ ಕ್ಯೂರಿಯಾಸಿಟಿಯಿಂದ ಓಪನ್ ಮಾಡಿ ನೋಡೋವಾಗ ಇಷ್ಟೋವರೆಗೂ ಅವಳಿಗೆ ಯಾರೋ ಅವಳನ್ನ ಫೋಟೋಸ್ ತೆಗಿತಾ ಇದ್ದಾರೆ ಅನ್ನೋ ಥರ ಫೀಲ್ ಆಗ್ತಾ ಇತ್ತು. ಈಗ ನೋಡಿದ್ರೆ ಆ ಎಲ್ಲ ಫೋಟೋಸ್ನು ಕೂಡ ಅವಳ ಮೊಬೈಲ್ಗೆ ಸೆಂಡ್ ಮಾಡಿರ್ತಾರೆ. ಇದನ್ನ ನೋಡಿದಂಥ ರಾಧಿಕಾಗೆ ಶಾಕ್ ಆಗತ್ತೆ. ಹಾಗೇನೆ ಸುತ್ತಮುತ್ತ ನೋಡ್ತಾ ಇರುವಾಗ್ಲೂ ಕೂಡ ಅವಳಿಗೆ ಪುನಃ ಯಾರೋ ಫೋಟೋ ತೆಗಿತಾ ಇದ್ದಾರೆ ಅನ್ನೋ ತರ ಫೀಲ್ ಆಗತ್ತೆ. ಸೊ ಆಗ್ಲೇನೆ ರಾಧಿಕಾಗೆ ಮನೇಲಿ ಎಲ್ಲಾ ಕಡೆನೂ ಕೂಡ ಮಗು ಅಳ್ತಾ ಇರೋ ತರ ಕೇಳಿಸ್ತಾ ಇರತ್ತೆ. ಇದನ್ನ ಕೇಳಿಸ್ಕೊಂಡಂತ ರಾಧಿಕಾ ಮನೇಲಿ ಎಲ್ಲಾ ಕಡೆನೂ ಕೂಡ ಹುಡ್ಕಾಡ್ಬೇಕಾದ್ರೇನೆ ಅವಳ ಗಂಡ ಗಿಫ್ಟ್ ಆಗಿ ಕಳಿಸ್ತಂತ ಡಾಲ್ ಇರೋದೇ ಇಲ್ಲ, ಮಂಚದಡಿ ಇರತ್ತೆ. ಇದನ್ನ ತಗೊಳ್ಳಿಕ್ಕೆ ಅಂತ ಹೋದಂತ ರಾಧಿಕಾಗೆ ಒಂದು ಇವಿಲ್ ಎಂಟಿಟಿಯ ಕೈ ಕಾಣಿಸುತ್ತೆ. ಇದರಿಂದ ತುಂಬಾ ಗಾಬರಿಯಾದಂತ ರಾಧಿಕಾ ನೆಕ್ಸ್ಟ್ ಡೇನೆ ಹಿಪ್ನಟೈಸ್ ಡಾಕ್ಟರ್ ಹತ್ರ ಕೌನ್ಸಿಲಿಂಗಿಗೆ ಅಂತ ಬರ್ತಾರೆ. ಸೊ ಡಾಕ್ಟರು ಕೂಡ ರಾಧಿಕಾಗೆ ತುಂಬಾನೇ ಪ್ರಶ್ನೆಗಳನ್ನ ಕೇಳ್ತಾರೆ. ಹಾಗೆ ರಾಧಿಕನ್ ಲೈಫಲ್ಲಿ ಏನ್ ನಡೀತಾ ಇದೆ ಅನ್ನೋದನ್ನ ಬ್ರೀಫ್ ಆಗಿ ಹೇಳಿದ್ಮೇಲೆ ಹಿಪ್ನೋಥೆರಪಿ ಸೆಷನ್ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ರಾಧಿಕಾನ ಕಣ್ ಮುಚ್ಕೊಂಡು ಮಲಗ್ಲಿಕ್ಕೆ ಹೇಳ್ತಾರೆ. ಹಾಗೇನೆ ಅವ್ರ ಮನೆಯಲ್ಲಿರುವಂಥ ಗಡಿಯಾರದ ಸೌಂಡನ್ನ ಸೂಕ್ಷ್ಮವಾಗಿ ಕೇಳಿಸ್ಕೊಳ್ಳಿಕ್ಕೆ ಅಂತ ಹೇಳ್ತಾರೆ. ಹಾಗೇನೆ ಡಾಕ್ಟರ್ ಕೆಲವೊಂದು ಪ್ರಶ್ನೆಗಳನ್ನು ಕೂಡ ಕೇಳ್ತಾರೆ. ನಿಮ್ ಲೈಫ್ನಲ್ಲಿ ಏನಾಯ್ತು ಯಾವುದನ್ನು ಕೂಡ ಮರೆಮಾಚ್ದಂಗೆ ಹೇಳಿ ಅಂತ ಕೇಳಿದ್ರಿಂದ ರಾಧಿಕಾ ಅವಳ ಒಂದು ಫ್ಲ್ಯಾಶ್ ಬ್ಯಾಕ್ನ ಹೇಳೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಈ ಫ್ಲ್ಯಾಶ್ ಬ್ಯಾಕ್ನಲ್ಲಿ ರಾಧಿಕಾ ಭರತನಾಟ್ಯ ಡ್ಯಾನ್ಸ್ ಮಾಡಬೇಕಾದ್ರೆ ದೇವಸ್ಥಾನದಲ್ಲಿ ಅವಳಿಗೆ ಯಾರೋ ಒಬ್ರು ಫೋಟೋ ತೆಗಿತಾ ಇರೋ ತರ ಅನಿಸ್ತಾ ಇರತ್ತೆ. ಅದು ಒಬ್ರು ಫೋಟೋಗ್ರಫಿ ಆಗಿರ್ತಾರೆ. ಅವರ ಒಂದು ಕ್ಯಾಮ್ರಾನ ಇಸ್ಕೊಂಡು ನೋಡ್ದಂತ ರಾಧಿಕಾ ತುಂಬಾ ಚೆನ್ನಾಗಿರೋ ಅಂತ ಫೋಟೋಗಳನ್ನ ತೆಗೆದಿದ್ರಿಂದ ಸ್ವಲ್ಪ ಸಮಾಧಾನ ಆಗಿ ಖುಷಿಯಿಂದ ವಾಪಸ್ ಕ್ಯಾಮ್ರಾನ ಕೊಡ್ತಾರೆ. ಫೋಟೋಗ್ರಾಫರ್ ಆಗಿರುವಂತ ರಾಜು ಹಾಗೆ ರಾಧಿಕಾ ಮಧ್ಯೆ ಪ್ರಾರಂಭದಲ್ಲಿ ಸ್ನೇಹ ಇದ್ದಿದ್ದು ಹೋಗ್ತಾ ಹೋಗ್ತಾ ಇದು ಪ್ರೀತಿಯಾಗಿ ತಿರುಗತ್ತೆ. ಸೊ ಇದೇ ಪ್ರೀತಿಯಿಂದ ರಾಜು ರಾಧಿಕಾಗೆ ಭರತನಾಟ್ಯ ಮಾಡ್ತಾ ಇರೋದ್ರಿಂದ ಒಂದು ಗೆಜ್ಜೆನ ಪ್ರೆಸೆಂಟ್ ಆಗಿ ಕೊಡ್ತಾರೆ. ಇದರಿಂದ ರಾಧಿಕಾಗೂ ಕೂಡ ತುಂಬಾನೇ ಖುಷಿ ಆಗತ್ತೆ. ಸೀನ್ ಕಟ್ ಮಾಡಿದ್ರೆ ರಾಧಿಕಾ ಕನ್ಸೀವ್ ಆಗಿರೋದು ಕನ್ಫರ್ಮ್ ಆಗತ್ತೆ. ಹಾಗೇನೆ ಅವಳಿಗೆ ಸದ್ಯಕ್ಕೆ ಮಗು ಬೇಡದೆ ಇರೋದ್ರಿಂದ ಅಬಾರ್ಷನ್ ಮಾಡಿಸ್ಬೇಕು ಅಂತ ಇರ್ತಾಳೆ. ಇದನ್ನ ಕೇಳಿಸ್ಕೊಂಡಂತ ರಾಜುಗಂತೂ ತುಂಬಾನೇ ಕೋಪ ಬರುತ್ತೆ. ಹಾಗೇನೆ ನಾವ್ ಈಗ್ಲೇ ಮದುವೆ ಆಗ್ತಾ ಇರೋದ್ರಿಂದ ಇದನ್ನ ಅಬಾರ್ಷನ್ ಮಾಡಿಸ್ಬೇಡ ಅಂತ ತುಂಬಾ ರಿಕ್ವೆಸ್ಟ್ ಮಾಡ್ಕೊಳ್ತಾನೆ. ಅದಕ್ಕೆ ರಾಧಿಕಾ ಹೇಳ್ತಾಳೆ, ಸದ್ಯಕ್ಕೆ ನನಗೆ ಮಗುಗಿಂತ ಕೆರಿಯರೇ ದೊಡ್ಡದು, ಈಗಷ್ಟೇ ಕೆರಿಯರ್ ಸ್ಟಾರ್ಟ್ ಆಗಿದೆ, ಇಂಥ ಟೈಮ್ನಲ್ಲಿ ಮಗು ಬೇಡ. ಅಷ್ಟು ಮಾತ್ರ ಅಲ್ಲದೆ ಮೋಸ್ಟ್ ಪ್ರೆಸ್ಟೀಜಿಯಸ್ ಗೋಲ್ಡನ್ ಆರ್ಟಿ ಅಕಾಡೆಮಿನಲ್ಲಿ ಬೆಸ್ಟ್ ಡ್ಯಾನ್ಸರ್ ಆಗಿ ಅವಾರ್ಡ್ ತಗೊಳ್ಳೋದೇ ನನ್ನ ಡ್ರೀಮ್. ಇಂಥ ಸಮಯದಲ್ಲಿ ನನ್ನ ಮಗುನೇನಾದ್ರೂ ಎತ್ತರೆ ಸಿಕ್ಸ್ ಇಯರ್ಸ್ವರೆಗೂ ನಾನು ಪರ್ಫಾರ್ಮ್ ಮಾಡೋದಕ್ಕೂ ಆಗೋದಿಲ್ಲ, ಅದಕ್ಕೋಸ್ಕರ ನಮ್ಗೆ ಈಗಲೇ ಮಗು ಬೇಡ ಅಂತ ಹೇಳಿದ್ರು ಕೂಡ ರಾಜು ಅದನ್ನ ಅರ್ಥ ಮಾಡ್ಕೊಳ್ದೇನೆ ಕೂಗಾಡ್ತಾರೆ. ಇದರಿಂದ ತುಂಬಾನೇ ಸಿಟ್ಟಾದಂಥ ರಾಧಿಕಾ ಅವನನ್ನ ಮನೆ ಬಿಟ್ಟು ಆಚೆ ಕಳಿಸ್ತಾಳೆ. ಸೊ ಇಷ್ಟೆಲ್ಲ ನೆನಪಿಸ್ಕೊಂಡಂತ ರಾಧಿಕಾ ಕನ್ಸಿಂದ ಎಚ್ಚರ ಆಗ್ತಾಳೆ. ಹಾಗೇನೆ ಡಾಕ್ಟರ್ ಹೇಳ್ತಾರೆ, ಅದಾದ್ಮೇಲೆ ರಾಜುನ ಯಾವತ್ತಾದ್ರೂ ಮತ್ತೆ ಮೀಟ್ ಮಾಡಿದ್ರ ಅಂತ ಕೇಳೋವಾಗ ಇಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಡಾಕ್ಟ್ರು don't worry, ಮತ್ತೆ ಯಾವುದೇ ಕಾರಣಕ್ಕೂ ಪಾಸ್ಟ್ ಬಗ್ಗೆ ಯೋಚನೆ ಮಾಡ್ಲಿಕ್ಕೆ ಹೋಗ್ಬೇಡಿ, ಇನ್ನೆರಡು ಸೆಷನ್ಸ್ ಆದ್ರೆ ನಿಮ್ಮ ಈ ಒಂದು ಭಯ ನಿಮ್ಮ ಮನಸ್ಸಿಂದ ಹೋಗುತ್ತೆ ಅಂತ ಹೇಳ್ತಾರೆ. ಆಗ್ಲೇ ರಾಧಿಕಾಂಗೆ ಇನ್ನೊಂದ್ಸಲ ಯಾರೋ ಅವಳನ್ನ ಫೋಟೋ ತೆಗಿತಾ ಇದ್ದಾರೆ ಅಂತ ಫೀಲ್ ಆಗತ್ತೆ. ಸೊ ಆಲ್ರೆಡಿ ತುಂಬಾನೇ ಡಿಪ್ರೆಷನ್ ಅಲ್ಲಿ ಇದ್ದಂತ ರಾಧಿಕಾಗೆ ಮನೆಗೆ ಬಂದಂತವ್ರಿಗೂ ಕೂಡ ಮನೆಯಲ್ಲೆಲ್ಲ ಕಡೆನೂ ಪ್ಯಾರಾನಾರ್ಮಲ್ ಆಕ್ಟಿವಿಟೀಸ್ ನಡೆಯೋದಕ್ಕೆ ಶುರು ಆಗುತ್ತೆ. ಇದ್ದಕ್ಕಿದ್ದಂಗೆ ಮಗು ಅಳ್ತಾ ಇರೋದು, ಹಾಗೇನೆ ವಾಟ್ಸಪ್ಗೆ ಸೆಂಡ್ ಆದಂತ ಒಂದು ಮೆಸೇಜ್ ನ ಓಪನ್ ಮಾಡಿ ನೋಡಿದಂತ ರಾಧಿಕಾಗೆ ಒಂದು ಶಾಕಿಂಗ್ ಇರತ್ತೆ. ಏನು ಅಂತಂದ್ರೆ ಆಲ್ರೆಡಿ ರಾಜು ಆಕ್ಸಿಡೆಂಟ್ ಆಗಿ ಸತ್ತೋಗಿರ್ತಾನೆ. ಇದನ್ನ ನೋಡಿದಂತ ರಾಧಿಕಾಗಂತೂ ಫುಲ್ ಶಾಕ್ ಆಗೋಗುತ್ತೆ. ಹಾಗೆ ಅದೇನೇ ಒಂದು ಶಾಕಿಂಗ್ ಅಲ್ಲಿ ಮಿರರ್ ನೋಡ್ಬೇಕಾದ್ರೆ ಮಿರರ್ ಅಲ್ಲಿ ಬಂದಂತ ಒಂದು ಪುಟ್ಟ ಮಗು ನನ್ನನ್ನು ಯಾಕಮ್ಮ ಸಾಯಿಸ್ದೆ ಅಂತ ಕೇಳೋ ರೀತಿ ಅನ್ಸುತ್ತೆ. ಅಷ್ಟು ಮಾತ್ರ ಅಲ್ಲದೆ ರಾಜು ಕೂಡ ಅವಳನ್ನ ತುಂಬಾನೇ ಎದುರಿಸ್ತಾನೆ. ಈ ಎರಡು ಶಾಕ್ ಇಂದ ಅವಳು ಸತ್ತೋಗ್ತಾಳೆ. ಸೊ ಇಲ್ಲಿಗೆ ಕತೆ ನಿಲ್ಲಿಸಿದಂತ ಮ್ಯಾನ್ಷನ್ ನ ವಾಚ್ಮೆನ್ ರಾಧಿಕಾ ಮಾಡಿದಂತ ಪಾಪ ಅವಳನ್ನ ಹುಡ್ಕೊಂಬಂದು ಅವಳ ಮೇಲೆ ಪ್ರತೀಕಾರ ತೀರಿಸ್ಕೊಳ್ತು ಅಂತ ಹೇಳ್ತಾರೆ. ಅದಕ್ಕೆ ಅಮೃತ ಅವಳ ನೆನಪುಗಳೇ ಅವಳನ್ನ ಈ ರೀತಿ ಮಾಡೋದಕ್ಕೆ ಸಾಧ್ಯ ಆಗಿದ್ದು. ಆಲ್ರೆಡಿ ರಾಜು ಸತ್ತೋಗಿರೋಂಥ ವಿಷಯ ಅವಳಿಗೆ ಗೊತ್ತಿದ್ರು ಕೂಡ ಡಾಕ್ಟರ್ ಹತ್ರ ಆ ವಿಷಯನ ಹೇಳಿಲ್ಲ. ಅಷ್ಟು ಮಾತ್ರ ಅಲ್ಲದೆ ಅವಳು ಪ್ರೆಗ್ನೆಂಟ್ ಆದ್ಮೇಲೆ ಅವಳ ಮೈಂಡ್ ತುಂಬಾ ವೀಕ್ನಲ್ಲಿ ಇರ್ಬೇಕಾದ್ರೆ ತುಂಬಾನೇ ಇಮ್ಯಾಜಿನೇಷನ್ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದ್ಲು. ಅದಕ್ಕೋಸ್ಕರನೇ ಅವಳನ್ನ ಅವಳೇ ಸಾಯಿಸ್ಕೊಳ್ಳೋ ರೀತಿ ಆಯ್ತು ಅಂತ ತಿಳಿಸ್ತಾರೆ. ಇಷ್ಟೆಲ್ಲ ಮಾತು ಮುಗಿಸಿ ಮನೆಗೆ ಬಂದಂತ ಅಮೃತಾಗೆ ಅಲ್ಲೇ ವಾಚ್ಮ್ಯಾನ್ ಇದ್ದಂತವ್ರು ಅವರ ಒಂದು ಮನೆಗೆ ಕರ್ಕೊಂಡು ಹೋಗಿ ಅಲ್ಲಿದ್ದಂತ ಸಿ ಸಿ ಕ್ಯಾಮ್ರಾದ ಫುಟೇಜ್ ನ ತೋರಿಸ್ತಾರೆ. ಅದನ್ನ ನೋಡಿದಂತ ಅಮೃತಾಗಂತೂ ಫುಲ್ ಶಾಕ್ ಆಗುತ್ತೆ. ಆ ಸಿ ಸಿ ಕ್ಯಾಮ್ರಾ ಫುಟೇಜ್ ಅಲ್ಲಿ ಏನಿತ್ತು ಅನ್ನೋದನ್ನ ಮುಂದೆ ತಿಳ್ಕೊಳ್ಳೋಣ. ಸೊ ಇಲ್ಲಿಗೆ ಈ ಎಪಿಸೋಡ್ ಕಂಪ್ಲೀಟ್ ಆಗಿ ಹಾಗೆ ನೆಕ್ಸ್ಟ್ ಎಪಿಸೋಡ್ ನ ಸ್ಟಾರ್ಟಿಂಗ್ ನಲ್ಲಿ ಮನೆಗೆ ಬಂದಂತ ಅಮೃತ ಮನೆಯಲ್ಲಿ ಆಲ್ರೆಡಿ ವಸ್ತುಗಳನ್ನೆಲ್ಲ ಯಾರೋ ಚೆಲ್ಲಾಪಿಲ್ಲಿ ಮಾಡ್ದಂಗಿರತ್ತೆ. ಆ ವಸ್ತುಗಳನ್ನೆಲ್ಲ ತೆಗ್ದಿಡ್ಬೇಕಾದ್ರೆ ಅಲ್ಲಿದ್ದಂತ ಒಂದು ಡ್ರಾಯಿಂಗ್ ನ ನೋಡಿ ಅಮೃತಾಗೆ ಅವಳ ಚೈಲ್ಡ್ಹುಡ್ ಡೇಸ್ ಅಲ್ಲಿ ಅವ್ರ ಅಪ್ಪನ ಎಷ್ಟರ ಮಟ್ಟಿಗೆ ಪ್ರೀತಿಸ್ತಾ ಇದ್ಲು ಅನ್ನೋದನ್ನ ತೋರಿಸ್ತಾರೆ. ಆಗ್ಲೇ ಅಮೃತಾಗೆ ಅಲ್ಲಿದ್ದಂತ ಒಂದು ಟೇಬಲ್ ನ ಸೀಕ್ರೆಟ್ ಡ್ರಾವರ್ ನಲ್ಲಿ ಒಂದು ಡೈರಿ ಸಿಗತ್ತೆ. ನಮಗೂ ಕೂಡ ಇಲ್ಲಿ ಫ್ಲಾಶ್ ಬ್ಯಾಕ್ ನ ತೋರಿಸ್ತಾರೆ. ಈ ಫ್ಲಾಶ್ ಬ್ಯಾಕ್ ನಲ್ಲಿ ಮ್ಯಾನ್ಷನ್ ಹತ್ರ ಕೆಲಸ ಮಾಡ್ತಿದ್ದಂತ ಜನಗಳಿಗೆ ಒಂದು ವಸ್ತು ಪೆಟ್ಟಿಗೆ ತರದು ಸಿಗತ್ತೆ. ಇದನ್ನ ನೋಡ್ದಂತ ಆ ಕೆಲಸದಲ್ಲಿ ಒಬ್ಬ ವ್ಯಕ್ತಿ ತಗೊಂಡ್ ಬಂದು ಆ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ನಲ್ಲಿ ವರ್ಕ್ ಮಾಡ್ತಾ ಇರುವಂತ ಡೈರೆಕ್ಟರ್ ಜಯಪ್ರಕಾಶ್ಗೆ ಕೊಡ್ತಾರೆ. ಅದನ್ನ ಕಾಳಿದಾಸ್ಗೆ ತೋರಿಸಿದಂತ ಜಯಪ್ರಕಾಶ್, ಇಲ್ಲಿ ನೋಡಿ ದಾಸ್, ನಾವ್ ಇಷ್ಟೊಂದು ಕಷ್ಟ ಪಡ್ತಾ ಇದ್ರೆ ಯಾವ್ದೋ ಒಂದು ಚಿಕ್ಕ ಪೆಟ್ಟಿಗೆ ಸಿಕ್ಕಿದೆ ಅಂತ ಕೊಡುವಾಗ ಅದನ್ನ ನೋಡ್ದಂತ ಕಾಳಿದಾಸ್, ಇದು ಮಾಮೂಲಿ ಬಾಕ್ಸ್ ಅಲ್ಲ, ಡೆಫಿನೆಟ್ಲಿ ನಾವು ಹುಡುಕ್ತಾ ಇರೋದಕ್ಕೂ ಇದಕ್ಕೂ ಏನೋ ಸಂಬಂಧ ಇದೆ ಅಂತ ಅಂದಂತವ್ರು ಮನೆಗೆ ತಗೊಂಡ್ ಬಂದು ಆ ಬಾಕ್ಸ್ ನ ಓಪನ್ ಮಾಡಿದಾಗ ಆ ಬಾಕ್ಸ್ ನಲ್ಲಿ ಇವ್ರಿಗೊಂದು ಪತ್ರ ಸಿಗತ್ತೆ. ಪತ್ರದಲ್ಲಿ ಬರ್ದಿರುವಂತ ಅಕ್ಷರಗಳು ತುಂಬಾನೇ ಚಿಕ್ಕದಾಗಿರೋದ್ರಿಂದ ಆ ಅಕ್ಷರಗಳನ್ನ ಓದ್ಲಿಕ್ಕೆ ಮ್ಯಾಗ್ನಿಫಿಯರ್ ಲೆನ್ಸ್ ನ ಯೂಸ್ ಮಾಡ್ತಾರೆ. ಹಾಗೇನೆ ಅಲ್ಲಿ ಸಿಕ್ಕಂತ ಕೆಲವೊಂದು ಇನ್ಫಾರ್ಮೇಶನ್ ಗಳನ್ನು ಕೂಡ ನೋಟ್ ಮಾಡ್ಕೊಳ್ತಾರೆ. ಆ ಇನ್ಫಾರ್ಮೇಶನ್ ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದು ಅಂತ, ಹಾಗೇನೆ MANSION ಇಪ್ಪತ್ನಾಲ್ಕು ಅಂತ. ಇಷ್ಟನ್ನ ನೋಟ್ ಮಾಡ್ಕೊಂಡಂತವ್ರು ಆ ದಿವಸ ರಾತ್ರಿನೇ ಕಾಳಿದಾಸ್ಗೆ ಮತ್ತಷ್ಟು ಇನ್ಫಾರ್ಮೇಶನ್ ಅವಶ್ಯಕತೆ ಇರೋದ್ರಿಂದ ಅವತ್ ರಾತ್ರಿನೇ ಕೆಲವೊಂದು ಇನ್ಸ್ಟ್ರೂಮೆಂಟ್ಗಳನ್ನ ತಗೊಂಡು ಮ್ಯಾನ್ಷನ್ಗೆ ಅವರೊಬ್ಬರೇ ಹೋಗ್ತಾರೆ. ಅಷ್ಟು ಮಾತ್ರ ಅಲ್ಲದೆ ಆ ಡೋರ್ ನಂಬರ್ ಇಪ್ಪತ್ನಾಲ್ಕಕ್ಕೂ ಕೂಡ ಹೋಗ್ತಾರೆ. ಅಲ್ಲಿ ಏನಾಯ್ತು ಅನ್ನೋದನ್ನ ನಾವು ಮುಂದೆ ನೋಡೋಣ. ಹಾಗೇನೆ ಈಗ ಸೀನ್ ಪ್ರೆಸೆಂಟ್ ನಲ್ಲಿ ನಡೀತಾ ಇರತ್ತೆ. ಅಮೃತ ಕೂಡ for the first time mansion ಅಲ್ಲಿ ಏನಿದೆ ಅಂತ ತಿಳ್ಕೊಳ್ಳಿಕ್ಕೋಸ್ಕರ ಮ್ಯಾನ್ಷನ್ನಿಗೆನೆ ಮೊದಲನೇ ಹೆಜ್ಜೆ ಇಡ್ತಾಳೆ. ಅದನ್ನ ನೋಡ್ದಂತ ಮ್ಯಾನ್ಷನ್ ಎದುರುಗಡೆನೆ ಹುಚ್ಚನ್ ತರ ಕೂತಿರೋ ಅಂತ ವ್ಯಕ್ತಿ, ನೀನ್ ಹೋಗ್ತಿರೋ ಅಂತ ದಾರಿನಲ್ಲಿ ಹಸಿದ ಹುಲಿಗಳಿರೋ ಅಂತ ಸಂಭವ ಇರತ್ತೆ, ನೀನ್ ಹೋಗ್ತಾ ಇರೋ ಅಂತ ದಾರಿ ಮೇಲ್ಗಡೆ ಕರ್ಕೊಂಡು ಹೋಗುತ್ತೋ ಇಲ್ಲ ಮೇಲ್ಗಡೆಗೆ ಕರ್ಕೊಂಡು ಹೋಗುತ್ತೋ, ಸ್ವಲ್ಪ ಜಾಗ್ರತೆಯಿಂದ ಹೋಗು ಅಂತ ಹೇಳಿ ಅಮೃತನ ಮೊದಲಿಗೆನೆ ಅಲರ್ಟ್ ಮಾಡಿದ್ರು ಕೂಡ ಅದ್ಯಾವುದಕ್ಕೂ ಲೆಕ್ಕಿಸದೆ Amrutha for the first time mansion ಒಳಗಡೆ ಬರ್ತಾಳೆ. ಹಾಗೇನೆ ಬಂದಿದ್ ಮಾತ್ರ ಅಲ್ಲದೆ ಅವ್ರ ತಂದೆ ಆಲ್ರೆಡಿ MANSION ಇಪ್ಪತ್ನಾಲ್ಕು ಅಂತ ಬರ್ದಿರೋದ್ರಿಂದ ಆ ಡೋರ್ಗೆ ಹಾಕಿದಂತ ಬೀಗನ ಕಲ್ ತಗೊಂಡ್ ಹೊಡಿಲಿಕ್ಕೆ ಶುರು ಮಾಡ್ತಾಳೆ. ಆದ್ರೆ ಯಾವುದೇ ಕಾರಣಕ್ಕೂ ಆ ಬೀಗ ಜಗ್ಗೋದೇ ಇಲ್ಲ. ಆಗ್ಲೇ ಏನ್ ಮಾಡೋದು ಅಂತ ನಿಂತ್ಕೊಂಡು ಯೋಚಿಸ್ಬೇಕಾದ್ರೇನೆ ಅವಳು ಸುತ್ತ ಗೆಜ್ಜೆ ಸೌಂಡ್ ಆದಂಗ ಆಗತ್ತೆ. ಇದರಿಂದ ಗಾಬರಿಗೊಂಡಂತ ಅಮೃತ ಸೀದಾ ಅಲ್ಲಿರೋ ಅಂತ ವಾಚ್ಮ್ಯಾನ್ ಹತ್ರ ಮಾತಾಡ್ಲಿಕ್ಕೆ ಅಂತ ಬರ್ತಾಳೆ. ಮೀನನ್ನ ಕ್ಲೀನ್ ಮಾಡ್ತಿದ್ದಂತ ವಾಚ್ಮ್ಯಾನ್, ಈ ಪ್ರಪಂಚದಲ್ಲಿ ಒಂದ್ ಜೀವಿಗೆ ಹೊಟ್ಟೆ ಹಸ್ವಾಯ್ತು ಅಂತಂದ್ರೆ ಇನ್ನೊಂದು ಜೀವಕ್ಕೆ ಆಯುಸ್ ಮುಗೀತು ಅಂತಾನೆ ಅರ್ಥ. ನಾನಿವತ್ ಹೇಳ್ದಂತ ಕತೆ ಕೇಳಿದ್ಮೇಲೆ ಸುತ್ತಲಿನ ಪ್ರಪಂಚ ನಿನಗ್ ಬೇರೆ ರೀತಿನೇ ಕಾಣಿಸುತ್ತೆ ಅಂತ ಹೇಳಿ ಮುನ್ನೂರ ಏಳನೇ ರೂಮ್ ನಲ್ಲಿರುವಂತ ಲಿಲ್ಲಿ ಅನ್ನೋನ ಕತೆ ಹೇಳೋದಕ್ಕೆ ಶುರು ಮಾಡ್ತಾರೆ. ಪ್ರಾರಂಭದಲ್ಲಿ ಇವನೊಬ್ಬ ಆರ್ಟಿಸ್ಟ್ ಅಂತ ನಾವ್ ಅನ್ಕೊಳ್ಬೇಕು. ಯಾಕೆ ಅಂತಂದ್ರೆ ಇವನು ಒಂದು ಹುಡುಗಿಯ ಮುಖನ ಎಷ್ಟು ಅಂದವಾಗಿ ಮಾಡ್ತಾನೆ ಅಂತಂದ್ರೆ ಆ ಹುಡುಗಿ ನಿಜವಾಗ್ಲೂ ಇದ್ದಾಳೇನೋ ಅನ್ನೋಷ್ಟು ಅಂದವಾಗಿ. ಹಾಗೇನೆ ಆ ಒಂದು ಅಂದವಾದ ಮುಖನ ಅವನು ಆಲ್ರೆಡಿ ಕಲೆಕ್ಟ್ ಮಾಡಿ ಇಟ್ಟಿರೋ ಅಂತ ಫ್ರೇಮಿಗೆ ಸೇರಿಸ್ತಾನೆ. ಹಾಗೇನೆ ಆ ಹುಡುಗಿಗೆ ಜೆಸ್ಸಿ ಅಂತ ಕೂಡ ಹೆಸರಿಡ್ತಾನೆ. ಆಗ್ಲೇನೆ ಅವನ ಮನೆಯಲ್ಲೇ ಇರೋ ಅಂತ ಫ್ರೀಸರ್ ತರ ಇರೋ ಅಂತ ಪ್ಲೇಸಿಗೆ ಬರ್ತಾನೆ. ಅಲ್ಲಿಗೆ ಬಂದಂತವನು ಕಟ್ ಮಾಡಿಟ್ಟಿರೋ ಅಂತ ಲೆಸ್ಸಿ ಅನ್ನೋ ಹುಡುಗಿಯ ಕಾಲನ್ನ ಅಲ್ಲಿಂದ ತಗೊಂಡು ಹೋಗ್ತಾನೆ. ಯಾಕೆ ಅಂತಂದ್ರೆ ಆಲ್ರೆಡಿ ಆ ಕಾಲ್ ಮೇಲೆ ಲೆಸ್ಸಿ ಅನ್ನೋ ಟ್ಯಾಗ್ ಕೂಡ ಅಂಟಿಸಿರ್ತಾನೆ. ಸೊ ಇದರಿಂದ ನಮಗ್ ಗೊತ್ತಾಗೋದೇನು ಅಂತಂದ್ರೆ ಇವನೊಬ್ಬ ಮನುಷ್ಯರನ್ನ ಕಟ್ ಮಾಡೋ ಅಂತ ನರರಾಕ್ಷಸ ಅಂತ. ಹಾಗೇನೆ ಆ ಒಂದು ಕಾಲನ್ನ ತಗೊಂಡ್ ಬಂದು ಚಿಕ್ಕದಾಗಿ ಕಟ್ ಮಾಡಿ ಅಲ್ಲೇ ಇಟ್ಟಿರೋ ಅಂತ ತೂಕ ನೋಡೋ ಅಂತ ಮಿಷಿನ್ ಮೇಲೆ ಪ್ರತಿಯೊಂದು ಪ್ಯಾಕೆಟಿಗೂ ಈ ಮಾಂಸನ ತುಂಬಿ ಇನ್ನೂರ ಐವತ್ತು ಗ್ರಾಮ್ ಬರೋ ರೀತಿ ತುಂಬ್ತಾನೆ. ಅಷ್ಟು ಮಾತ್ರ ಅಲ್ಲದೆ ಆಚೆಯಿಂದ ಬಂದಂತ ವ್ಯಕ್ತಿಗೆ ಆ ಮಾಂಸನ ಡೆಲಿವರ್ ಮಾಡಿ ಅವನ ಹತ್ರ ಕಂತೆ ಕಂತೆ ನೋಟ್ ಇಸ್ಕೊಳ್ತಾನೆ. ಇವನು ಕೂಡ ಆ ಒಂದು ಮಾಂಸನ ಟೇಸ್ಟ್ ನೋಡೋ ಅಂತ ವ್ಯಕ್ತಿಯಾಗಿರ್ತಾನೆ. ಹಾಗೇನೆ ಉಳಿಸ್ಕೊಂಡಿರುವಂತ ಸ್ವಲ್ಪ ಮಾಂಸದಲ್ಲಿ ಒಂದು ಚಂದವಾಗಿರೋ ಬಿರಿಯಾನಿ ಮಾಡ್ತಾನೆ. ಅಡುಗೆ ಎಲ್ಲ ಮುಗಿದ್ಮೇಲೆ ಆಚೆ ಬಂದಂತ ಲಿಲ್ಲಿ ರೋಡ್ ರೋಡ್ ಸುತ್ತೋದಕ್ಕೆ ಶುರು ಮಾಡ್ತಾನೆ. ಯಾಕೆ ಅಂತಂದ್ರೆ ತುಂಬಾ ಅತಿ ಸುಂದರವಾಗಿರುವಂತ ಚಂದವಾಗಿರುವಂತ ಯಾವ್ದಾದ್ರು ಪ್ರಾಸ್ಟಿಟ್ಯೂಟ್ ಹುಡುಗಿ ಸಿಗ್ಬೋದಾ ಅಂತ ಹೇಳಿ ಸಿಕ್ಕಂತ ಹುಡುಗಿನ ಅವನ ಜೊತೆ ಕರ್ಕೊಂಡು ಹೋಗ್ಲಿಕ್ಕೋಸ್ಕರ. ಹಾಗೇನೆ ಅವನ ಕಣ್ಣಿಗೆ ಸುಲ್ತಾನ್ ಅನ್ನೋ ಅತಿ ಸುಂದರವಾದ ಹುಡುಗಿ ಬೀಳ್ತಾಳೆ. ಸರಿ ಅಂತ ಅನ್ಕೊಂಡವನು ಅವಳನ್ನ ಅವನ ಮನೆಗೆ ಕರ್ಕೊಂಡ್ ಬರ್ತಾನೆ. ಅವನ ಮನೆನ ನೋಡ್ದಂತ ಸುಲ್ತಾನ್ ತುಂಬಾನೇ ಇಷ್ಟಪಡ್ತಾಳೆ. ಯಾಕೆ ಅಂತಂದ್ರೆ ಮನೇನ ಅವನು ಅಷ್ಟು ಡೆಕೋರೇಟಿವ್ ಆಗಿ ಇಟ್ಕೊಂಡಿರ್ತಾನೆ. ಆಗ್ಲೇನೆ ಮನೆಯಲ್ಲಿ ಇಟ್ಟಿರುವಂತ ಮಾಸ್ಕ್ಗಳನ್ನ ನೋಡ್ದಂತ ಸುಲ್ತಾನ, ವಾವ್, ಈ ಮಾಸ್ಕ್ಗಳು ಎಷ್ಟು ಚೆನ್ನಾಗಿದೆ ಅಲ್ವಾ, ಇಂಪೋರ್ಟೆಡ್ ಅಂತ ಕೇಳೋವಾಗ ಅದು ಕಲೆಕ್ಷನ್ಸ್ ಅಲ್ಲ, ನಾನೇ ಮಾಡಿರೋದು, ನಾನೊಬ್ಬ ಆರ್ಟಿಸ್ಟ್ ಅಂತ ಹೇಳ್ಕೊಳ್ತಾನೆ. ಅಲ್ಲಿರುವಂತ ಜೆಸ್ಸಿ ಮಾಸ್ಕ್ ನ ನೋಡ್ದಂತ ಸುಲ್ತಾನ್ಗಂತೂ ತುಂಬಾನೇ ಇಷ್ಟ ಆಗುತ್ತೆ. ಹಾಗೇನೆ ಆ ಜೆಸ್ಸಿ ಮಾಸ್ಕ್ ನಲ್ಲಿ ಏನಾದ್ರೂ ನಗು ಇದ್ದಿದ್ರೆ ಎಷ್ಟು ಸುಂದರವಾಗಿ ಕಾಣ್ತಿದ್ಲಲ್ವಾ ಅಂತ ಹೇಳಿ ಮುಟ್ಲಿಕ್ಕೆ ಅಂತ ಹೋದಾಗ್ಲೇನೆ ಅದನ್ನ ತಡೆದಂತ ಲಿಲ್ಲಿ don't touch ಅಂತ ಹೇಳ್ತಾನೆ. ಸರಿ ಅನ್ಕೊಂಡಂತ ಸುಲ್ತಾನ್, ನನಗೆ ತುಂಬಾ ಹೊಟ್ಟೆ ಹಸಿತಾ ಇದೆ, ಫಸ್ಟ್ ಏನಾದ್ರು ತಿನ್ನೋನ್ವಾ ಅಂತ ಕೇಳೋವಾಗ ಅವನು ಆಲ್ರೆಡಿ ಪ್ರಿಪೇರ್ ಮಾಡಿ ಇಟ್ಟಿರೋ ಅಂತ ಹ್ಯೂಮನ್ ಮೀಟ್ ಬಿರಿಯಾನಿನ ತಗೊಂಡ್ ಬಂದು ಅವಳಿಗೆ ಬಡಿಸ್ತಾನೆ. ಅದನ್ನ ತಿಂದಂತ ಸುಲ್ತಾನ್ ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾಳೆ. ಯಾಕೆ ಅಂತಂದ್ರೆ ಅದ್ ಯಾವ ಬಿರಿಯಾನಿ ಅಂತ ಪಾಪ ಅವಳಿಗೆ ಗೊತ್ತಿರೋದಿಲ್ವಲ್ಲ, ಅದಕ್ಕೋಸ್ಕರ. ಸೊ ಅದಾದ್ಮೇಲೆ ಲಿಲ್ಲಿ ಬಹಳ ನಾಜೂಕಿಂದ ಮನೇಲಿ ಯಾರ್ಯಾರು ಇರ್ತೀರಾ ಅಂತ ಕೇಳೋವಾಗ ನಾನು ನನ್ನ ತಂಗಿ ಇಬ್ಬರೇ ಇರ್ತೀವಿ ಅಂತ ಹೇಳ್ತಾಳೆ. ಹಾಗಾದ್ರೆ ಇನ್ ಮುಂದೆ ನಾನು ಕೂಡ ನಿಮ್ ಜೊತೆ ಇರ್ತೀನಿ ಅಂತ ಲಿಲ್ಲಿ ಹೇಳ್ತಾನೆ. ಅದಾದ್ಮೇಲೆ ಅವಳಿಗೆ ಡ್ರಿಂಕ್ಸ್ನ ಆಫರ್ ಮಾಡಿದಾಗ ನನಗೆ ಅಭ್ಯಾಸ ಇಲ್ಲ ಅಂತ ಹೇಳಿದ್ರು ಕೂಡ ಫೋರ್ಸ್ಫುಲಿ ಅವಳಿಗೆ ಕೊಡಕ್ ಹೋದಾಗ ಅದು ಅವಳ ಮೈ ಮೇಲೆ ಚೆಲ್ಕೊಂಡ್ಬಿಡುತ್ತೆ. ಇದರಿಂದ ಕ್ಲೀನ್ ಮಾಡ್ಕೊಳ್ಳಿಕ್ಕೆ ಅಂತ ವಾಶ್ರೂಮ್ಗೆ ಹೋಗ್ತಾಳೆ. ಡ್ರಿಂಕ್ಸ್ ನ ಚೆಲ್ಕೊಂಡಿದ್ರಿಂದ ಸುಲ್ತಾನ್ಗೋಸ್ಕರ ಲಿಲ್ಲಿ ಅವನ ಹತ್ರನೇ ಇರುವಂತ ಒಂದು ವೈಟ್ ಪೈಜಾಮಾನ ಕೊಡ್ತಾನೆ. ಸೊ ಆಗ್ಲೇನೆ ಹೊರಗಡೆ ಬಂದಂತ ಸುಲ್ತಾನನ್ನ ಲಿಲ್ಲಿ ಹಗ್ ಮಾಡ್ಕೊಳ್ಳಿಕ್ಕೆ ಅಂತ ಹೋದಾಗ ಲಿಲ್ಲಿಯ ಹಿಂದ್ಗಡೆ ಜೆಸ್ಸಿಯ ಸೈತಾನ್ ಬಂದ್ ನಿಂತಿರುತ್ತೆ. ಇದನ್ನ ನೋಡ್ದಂತ ಸುಲ್ತಾನ್ ಬೇಗಂಗೆ ತುಂಬಾನೇ ಭಯ ಆಗತ್ತೆ. ಸೊ ಈ ಭಯನ ಲಿಲ್ಲಿ ಹತ್ರ ಹೇಳೋವಾಗ ನನ್ನ ಬಿಟ್ರೆ ಬೇರೆ ಯಾರು ಇಲ್ಲ ಇಲ್ಲಿ ಅಂತ ಹೇಳಿ ಅವಳನ್ನ ಬೆಡ್ ಮೇಲೆ ಮಲಗಿಸ್ಕೊಳ್ತಾನೆ. ಹಾಗೇನೆ ಅವಳು ಕಿಸ್ ಮಾಡಕ್ ಹೋಗ್ಬೇಕಾದ್ರೆ ಕಣ್ಬಿಡು ಅಂತ ಹೇಳಿದ್ರಿಂದ ಕಣ್ಬಿಟ್ಟಂತ ಸುಲ್ತಾನ್ಗೆ ಎದುರುಗಡೆನೆ ಇದ್ದಂತ ಲಿಲ್ಲಿ ಪಕ್ಕ ಜೆಸ್ಸಿ ಕೂಡ ಕಾಣಿಸ್ತಾಳೆ. ಇದನ್ನ ನೋಡ್ದಂತ ಸುಲ್ತಾನ್ಗಂತೂ ಫುಲ್ ಶಾಕ್ ಆಗಿ ಜೋರಾಗಿ ಕಿರ್ಚಾಡೋದಕ್ಕೆ ಶುರು ಮಾಡ್ತಾಳೆ. ಹಾಗೆ ಅದೇ ಭಯದಿಂದ ಹೊರಗಡೆ ನೋಡಿ ಜೆಸ್ಸಿ ಮಾಸ್ಕ್ ಮನುಷ್ಯರ ತರ ತಿರ್ಗಾಡೋದಕ್ಕೆ ಶುರು ಆಗ್ತದೆ. ನಾನ್ ನೋಡ್ದೆ ಹೋಗ್ ನೋಡಿ ಅಂತ ಹೇಳಿದ್ರಿಂದ ಹೊರಗ್ ಬಂದಂತ ಲಿಲ್ಲಿ ಮಾಸ್ಕ್ ಕಲೆಕ್ಷನ್ ಅಲ್ಲಿ ಇರೋಂತ ಜೆಸ್ಸಿ ಫೋಟೋನ ನೋಡಿದ್ರೆ ಅಲ್ಲಿ ಜೆಸ್ಸಿ ಮಾಸ್ಕ್ ಇರೋದೇ ಇಲ್ಲ. ಆಗ್ಲೇನೆ ಜೆಸ್ಸಿ ಇನ್ನೊಂದ್ಸಲ ಸುಲ್ತಾನಿಗೆ ಬಂದು ತುಂಬಾನೇ ಭಯ ಪಡಿಸ್ತಾಳೆ. ಜೋರಾಗಿ ಕಿರ್ಚಾಡ್ದಂತ ಸುಲ್ತಾನ, ನಾನಿಲ್ಲಿ ಒಂದ್ ಕ್ಷಣನೂ ಇರೋದಿಲ್ಲ, ನನ್ನನ್ನು ಕಳಿಸ್ಬಿಡಿ ಅಂತ ಹೇಳ್ತಾಳೆ. ಇದಕ್ಕೆ ಲಿಲ್ಲಿ ಇರು, ಹೊರ್ಗಡೆ ಏನಾಗ್ತಾ ಇದೆ ಅಂತ ನೋಡ್ಕೊಂಡ್ ಬರ್ತೀನಿ ಅಂತ ಹೇಳಿ ಹೊರ್ಗಡೆ ಬರೋವಾಗ್ಲೇನೆ ಅವ್ರ ಮನೇಲಿರುವಂತ ಕರೆಂಟ್ ಕೂಡ ಹೊರಟೋಗುತ್ತೆ. ಸೊ ಟಾರ್ಚ್ ಇಟ್ಕೊಂಡು ಸುತ್ತಮುತ್ತ ಹುಡ್ಕಾಡ್ತಿದ್ದಂತ ಲಿಲ್ಲಿ ಕಣ್ಣಿಗೆ ಎದುರುಗಡೆನೆ ಜೆಸ್ಸಿ ಕಾಣಿಸ್ತಾಳೆ. ಇದನ್ನ ನೋಡ್ದಂತ ಲಿಲ್ಲಿ ತುಂಬಾನೇ ಭಯ ಪಡ್ಕೊಳ್ತಾನೆ. ಅಷ್ಟ್ ಮಾತ್ರ ಅಲ್ಲದೆ ಜೆಸ್ಸಿ ಬಂದಂತವಳು ಅವ್ನ್ ಕುತ್ತಿಗೆ ಮೇಲೆ ಕುತ್ಕೊಂಡು ಅವ್ನ್ ಕುತ್ತಿಗೆನ ಇಸ್ಕಿ ಅಲ್ಲೇ ಸಾಯಿಸ್ಬಿಡ್ತಾಳೆ. ಇದನ್ನ ಕಣ್ಣಾರೆ ನೋಡ್ದಂತ ಸುಲ್ತಾನ್ಗಂತೂ ಫುಲ್ ಭಯ ಆಗೋಗುತ್ತೆ. ಸೊ ಇಷ್ಟೆಲ್ಲ ಕತೆ ಹೇಳಿ ಮುಗಿಸ್ತಂತ ಮ್ಯಾನ್ಷನ್ನ ವಾಚ್ಮ್ಯಾನ್ ಪೊಲೀಸವ್ರಿಗಂತೂ ಏನ್ ವಿಷಯ ಅಂತ ಕೊನೆಗೂ ಗೊತ್ತೇ ಆಗ್ಲಿಲ್ಲ. ಸಾಕ್ಷಿಯಾದಂತ ಹುಡುಗಿ ಇವಾಗ ಆಸ್ಪತ್ರೆಯಲ್ಲಿದ್ದಾಳೆ. ಅಷ್ಟು ಮಾತ್ರ ಅಲ್ಲದೆ ಈ ಕತೆಗೆ ಸಾಕ್ಷಿಯಾದಂತ ನಾನು ಹಾಗೇನೆ ಈ ಪೇಪರ್ ಓದಂತ ಕೆಲವೊಂದು ವ್ಯಕ್ತಿಗಳು ಅಂತ ಅವಳ ಕೈಗೆ ಒಂದು ನ್ಯೂಸ್ ಪೇಪರ್ನ ಕೊಡ್ತಾನೆ. ಸೊ ಇದರಿಂದ ಏನು ಮಾತಾಡದೆ ಕೂತಿದ್ದಂತ ಅಮೃತನ ನೋಡಿದಂತ ವಾಚ್ಮ್ಯಾನ್, ನಿನ್ನ ಪ್ರಶ್ನೆಗಳಿಗೆ ಇವಾಗ ಉತ್ತರ ಸಿಕ್ಕಿದೆ ಅನ್ಸುತ್ತೆ, ನಿನ್ ಮೌನನೇ ಎಲ್ಲದಕ್ಕೂ ಕೂಡ ಉತ್ತರ ಕೊಡ್ತಾ ಇದೆ, ಇನ್ಮೇಲೆ ನೀನ್ ಇಲ್ಲಿಗೆ ಬರಲ್ಲ ಅನ್ಸುತ್ತೆ ಅಂತ ಹೇಳಿ ಅವಳನ್ನ ಅಲ್ಲಿಂದ ಕಳಿಸ್ತಾನೆ. ಆಗ್ಲೇ ಅಮೃತ ಮೌನನೇ ಉತ್ತರ ಅಲ್ಲ, ಯೋಚನೆ ಮಾಡಕ್ಕೆ ನಂಗೆ ಸ್ವಲ್ಪ ಸಮಯ ಬೇಕು, ಸಮಾಧಾನ ಆದ್ಮೇಲೆ ನಾನು ಮತ್ತೆ ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ. ಸೊ ಇಲ್ಲಿಗೆ ಐದು ಎಪಿಸೋಡ್ಸ್ ಮುಗ್ದಿದೆ. ಸೊ ಇದು ಕೊನೆಯ ಎಪಿಸೋಡ್ಸ್. ಇಲ್ಲಿವರೆಗೂ ಎಕ್ಸ್ಪ್ಲೇನ್ ಮಾಡಿರೋದು ಹೇಗನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಯಾರು ಲೈಕ್ ಮಾಡಿಲ್ಲ ಅಂತಂದ್ರೆ ಲೈಕ್ ಮಾಡಿ ಕಂಟಿನ್ಯೂ ಮಾಡಿ. ಹಾಗೆಯೇ ಈ ಎಪಿಸೋಡ್ನ ಸ್ಟಾರ್ಟಿಂಗ್ನಲ್ಲಿ ಆಸ್ಪತ್ರೆಗೆ ಸುಲ್ತಾನನ ನೋಡೋಕೆ ಅಂತಾನೆ ಬಂದಿರ್ತಾಳೆ. ಆಲ್ರೆಡಿ ಸುಲ್ತಾನಿಗೆ ಡಿಸ್ಚಾರ್ಜ್ ಆಗಿರತ್ತೆ. ಆದ್ರೆ ಗೋಡೆ ಮೇಲೆಲ್ಲ ಸುಲ್ತಾನ್ ಹಾಗೇನೆ ಇವ್ರ ಹುಡುಗಿರು ಇರೋ ಫೋಟೋ ಎಲ್ಲದನ್ನು ಕೂಡ ಬರ್ದಿರ್ತಾಳೆ. ಡಾಕ್ಟರ್ ಅವಳು ಅನುಭವಿಸಿದಂತ ನರಕ ವೇದನೆನ ಅಮೃತಾಗೆ ಹೇಳಿರ್ತಾರೆ. ಸೊ ಇದರಿಂದ ಅಮೃತಾಗೆ ತುಂಬಾನೇ ಬೇಜಾರಾಗತ್ತೆ. ಅಲ್ಲಿಂದ ಹೊರಟಂತ ಅಮೃತ ಸೀದಾ ಲೈಬ್ರರಿಗೆ ಬರ್ತಾರೆ. ಲೈಬ್ರರಿಗೆ ಬಂದಂತವ್ರು ನ್ಯೂಸ್ ಪೇಪರ್ಸ್ನೆಲ್ಲ ಕಲೆಕ್ಟ್ ಮಾಡ್ತಾರೆ. ಅಷ್ಟು ಮಾತ್ರ ಅಲ್ಲದೆ ಅಲ್ಲಿರೋ ಅಂತ ಪ್ರತಿಯೊಂದು ವಿಷಯನೂ ಕೂಡ ಅನಲೈಸ್ ಮಾಡ್ತಾರೆ. ಹಾಗೇನೆ ಪೊಲೀಸ್ ಸ್ಟೇಷನ್ಗೆ ಹೋದಂಥವ್ರು ಅವ್ರಿಗೆ ಹೆಲ್ಪ್ ಮಾಡ್ದಿದ್ದಂಥ ಕಾನ್ಸ್ಟೇಬಲ್ ಹತ್ರ ಈ ಎರಡು ನ್ಯೂಸ್ ಪೇಪರ್ಗಳನ್ನ ತೋರಿಸಿ ಕೆಲವೊಂದು ಇನ್ಫಾರ್ಮೇಶನ್ಗಳನ್ನು ಕೂಡ ತಗೊಳ್ತಾರೆ. ಆ ಇನ್ಫಾರ್ಮೇಶನ್ ಏನು ಅನ್ನೋದನ್ನ ನಾವು ಮುಂದೆ ನೋಡೋಣ. ಆಗ್ಲೇನೆ ಮತ್ತೆ ವಾಪಸ್ ಅಮೃತ ಮ್ಯಾನ್ಷನಿಗೆ ಬಂದಿದ್ನ ನೋಡ್ದಂಥ ವಾಚ್ಮ್ಯಾನು, ನೀನ್ ಮತ್ತೆ ಬರ್ತೀಯಾ ಅಂತ ಅನ್ಕೊಂಡಿರ್ಲಿಲ್ಲ ಅಂತ ಅನ್ನೋವಾಗ ನಿಮಗೆ ಹಾಗೆ ನ್ಯೂಸ್ ಪೇಪರಿಗೆ ಗೊತ್ತಿರೋದು ಬರೀ ಕತೆ ಅಷ್ಟೇ, ಆದ್ರೆ ನನಗೆ ಗೊತ್ತಿರೋದು ವಾಸ್ತವವಾದ ರಜಿಯಾ ಕತೆ ಅಂತ ಹೇಳಿ ಜೆಸ್ಸಿ ಅಲಿಯಾಸ್ ರಜಿಯಾ ಕತೆನ ಹೇಳೋದಕ್ಕೆ ಶುರು ಮಾಡ್ತಾರೆ. ಲಿಲ್ಲಿ ಕ್ಯಾರೆಕ್ಟರ್ ಹೇಗೆ ಅಂತಂದ್ರೆ ಅವನ ಒಂದು ಬಿಸ್ನೆಸ್ಗೆ ಮೇನ್ ಆಗಿ ಟಾರ್ಗೆಟ್ ಮಾಡ್ತಾ ಇದ್ದಿದ್ದೇ ರೋಡ್ ಸೈಡಲ್ಲಿ ನಿಲ್ಲುವಂತ ಪ್ರಾಸ್ಟಿಟ್ಯೂಟ್ ಇರುವಂತ ಹುಡುಗಿರ್ನ. ಯಾಕೆ ಅಂತಂದ್ರೆ ಸಿಗಾಕೊಂಡ್ರೆ ಯಾವುದೇ ಕಾರಣಕ್ಕೂ ಕೂಡ ಅವ್ರ ಫ್ಯಾಮಿಲಿಯವರು ಪೊಲೀಸ್ ಕಂಪ್ಲೇಂಟ್ ಕೊಡಲ್ಲ ಅನ್ನೋ ನಂಬಿಕೆಯಿಂದ. ಈ ರೀತಿ ಇರುವಾಗ್ಲೇನೆ ಅವನ ಕಣ್ಣಿಗೆ ರಜಿಯಾ ಅಲಿಯಾಸ್ ಜೆಸ್ಸಿ ಕಾಣಿಸಿರ್ತಾಳೆ. ಅವಳನ್ನ ಕರ್ಕೊಂಡು ಹೋದಂತ ಈ ಲಿಲ್ಲಿ ತುಂಬಾ ಕ್ರೂರವಾಗಿ ಅವಳಿಗೆ ಟಾರ್ಚರ್ ಮಾಡಿರ್ತಾನೆ. ಅವಳಿನ್ನೂ ಕೂಡ ಜೀವಂತವಾಗಿರುವಾಗ್ಲೇ ಅವಳ ಕಾಲು ಕೈನೆಲ್ಲ ತುಂಡು ಮಾಡೋ ಅಂತ ಕ್ರೂರವಾದ ವ್ಯಕ್ತಿ ಆಗಿರ್ತಾನೆ. ನಿನ್ ಮಾಂಸಕ್ಕೋಸ್ಕರ ಎಷ್ಟೋ ಜನ ಹಸುಕೊಂಡು ಕಾಯ್ತಾ ಇರ್ತಾರೆ ಅಂತೆಲ್ಲ ಅವಳ ಹತ್ರ ತುಂಬಾನೇ ಹೇಳಿ ಎದುರಿಸಿ ಟಾರ್ಚರ್ ಮಾಡ್ತಾನೆ. ಸೊ ಕೊನೆದಾಗಿ ಇವಳನ್ನ ಕೊಂದು ತಿನ್ನೋ ಅಂತವ್ರಿಗೆ ಪಾರ್ಸಲ್ ಮಾಡ್ತಾನೆ. ಈ ರೀತಿ ಜೆಸ್ಸಿನ ಕರ್ಕೊಂಡ್ ಬಂದಿದ್ದನ್ನ ಅವಳ ತಂಗಿ ಸುಲ್ತಾನ ಅಬ್ಸರ್ವ್ ಮಾಡಿರ್ತಾಳೆ. ಇದಾದ್ಮೇಲೆ ಜೆಸ್ಸಿ ಎಲ್ಲೂ ಕಾಣಿಸ್ದೇ ಇದ್ದಿದ್ರಿಂದ ಪೊಲೀಸ್ ಕಂಪ್ಲೇಂಟ್ ಕೂಡ ಕೊಟ್ಟಿರ್ತಾಳೆ. ಸೊ ಲಿಲ್ಲಿ ಕಾರ್ನಲ್ಲಿ ಅವಳು ಲಾಸ್ಟ್ಗೆ ಹೋಗಿರೋದ್ರಿಂದ ಹೇಗಾದ್ರೂ ಸರಿ ಲಿಲ್ಲಿ ಜೊತೆಗೆ ತಾನು ಕೂಡ ಹೋಗಿ ಈ ಒಂದು ವಿಷಯನ ಭೇದಿಸ್ಬೇಕು ಅಂತ ಡಿಸೈಡ್ ಮಾಡಿ ಕಷ್ಟಪಟ್ಟು ಲಿಲ್ಲಿ ಜೊತೆಗೆ ಲಿಲ್ಲಿ ಮನೆಗೆ ಬರ್ತಾಳೆ. ಹಾಗೇನೆ ಅಲ್ಲೇ ಇಟ್ಟಿರೋಂಥ ಜೆಸ್ಸಿಯ ಮಾಸ್ಕ್ ನೋಡಿ ತುಂಬಾನೇ ಬೇಜಾರ್ ಮಾಡ್ಕೊಳ್ತಾಳೆ. ಎಲ್ಲಿ ತಾನು ಕೂಡ ಜೆಸ್ಸಿ ತರನೇ ಲಿಲ್ಲಿಯ ಜಾಲದಲ್ಲಿ ಸಿಗಾಕೊಂಡ್ ಬಿಡ್ತೀನೋ ಅಂತ ಹೆದರ್ಕೊಂಡೇನೆ ತುಂಬಾ ಚೆನ್ನಾಗಿ ನಟಿಸಿರ್ತಾಳೆ. ಅಷ್ಟು ಮಾತ್ರ ಅಲ್ಲದೆ ಜೆಸ್ಸಿ ಈ ರೀತಿಯ ವ್ಯಕ್ತಿಗಳಿಗೆ ಮಾಂಸ ಕೊಡ್ತಾ ಇರೋದನ್ನ ಅವಳು ಕೂಡ ಮರೆಯಾಗಿ ನೋಡ್ತಾಳೆ. ಹಾಗೇನೆ ಆ ಒಂದು ರೆಫ್ರಿಜರೇಟರ್ ತರ ಇರುವಂತ ರೂಮಿಗೆ ಹೋಗಿ ಚೆಕ್ ಮಾಡೋವಾಗ ಅವಳಕ್ಕ ಅವಳಿಗೋಸ್ಕರ ಪ್ರೀತಿಯಿಂದ ಸುಲ್ತಾನ ಅಂತ ಹಾಕಿಸ್ಕೊಂಡಿರೋ ಅಂತ ಟ್ಯಾಟು ಇರೋ ಕೈ ಕಾಣಿಸುತ್ತೆ. ಇದನ್ನ ನೋಡ್ದಂತ ಸುಲ್ತಾನ್ಗಂತೂ ತುಂಬಾನೇ ಬೇಜಾರಾಗತ್ತೆ. ಆಗ್ಲೇನೆ ತುಂಬಾ ಯೋಚನೆ ಮಾಡ್ದಂತ ಸುಲ್ತಾನ್ ತಾನೊಬ್ಳು ಮನುಷ್ಯಿಯಾಗಿ ಏನು ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಅನ್ಸೋವಾಗ ಬೇತಾಳಂತರ ಅವನ ಹಿಂದೆ ಬಿದ್ದು ಜೆಸ್ಸಿ ಅನ್ನೋ ದೆವ್ವದ ಮುಖವಾಡ ಹಾಕೊಂಡು ಅವನನ್ನ ಸಾಯಿಸ್ತಾಳೆ ತುಂಬಾ ಕ್ರೂರವಾಗಿ. ಇಷ್ಟೆಲ್ಲ ಮಾಡಿದ್ದು ನಿನಗೆ ಹೇಗ್ ಗೊತ್ತಾಯ್ತು ಅಂತ ವಾಚ್ಮೆನ್ ಕೇಳೋವಾಗ ಖುದ್ದಾಗಿ ಅಮೃತಾನೇ ಸುಲ್ತಾನನ ಮೀಟ್ ಮಾಡಿರ್ತಾಳೆ. ಹಾಗೇನೆ ಇವಳಿಗೆ ಕಾನ್ಸ್ಟೇಬಲ್ ಕೂಡ ಹೆಲ್ಪ್ ಮಾಡಿರ್ತಾರೆ. ಪೇಪರ್ನಲ್ಲಿ ಬಂದಂತ ಅಷ್ಟು ವಿಷಯನ ಅನಲೈಸ್ ಮಾಡಿದ್ದು ಈ ವಿಷಯನ ತಿಳ್ಕೊಳ್ಳಿಕ್ಕೋಸ್ಕರನೇ. ಇಷ್ಟೆಲ್ಲ ವಿಷಯನ ಕೇಳಿಸ್ಕೊಂಡಂತ ವಾಚ್ಮೆನ್ ಅಮೃತನ ನೋಡಿ, ನೀನ್ ತುಂಬಾ ವಿಷಯನ ತಿಳ್ಕೊಂಡಿರೋಳು ಕಣಮ್ಮ, ಯಾರೇ ಆದ್ರೂ ಪ್ರಶ್ನೆಯಿಂದ ತಪ್ಪಿಸ್ಕೊಳಕ್ ನೋಡ್ತಾರೆ, ಇಲ್ಲ ಅಂತಂದ್ರೆ ಸಿಕ್ಕಿರೋ ಅಂತ ಉತ್ತರಕ್ಕೆ ಸಮಾಧಾನ ಮಾಡ್ಕೊಳ್ತಾರೆ, ಆದ್ರೆ ನೀನ್ ಮಾತ್ರ ತುಂಬಾ ತಾಳ್ಮೆಯಿಂದ ಅಡಿಯಿಂದ ಮುಡಿವರೆಗೂ ಹುಡುಕ್ತಾರೆ, ಆದ್ರೆ ನಿನಗೆ ಮತ್ತೆ ಹೇಳಲಿಕ್ಕೆ ನನ್ನ ಹತ್ರ ಯಾವ ಕತೆಗಳು ಇಲ್ಲ ಅಂತ ಹೇಳೋವಾಗ ನಿಮಗೆ ಗೊತ್ತಿಲ್ಲದೆ ಇರೋದು ಇನ್ನೊಂದಿದೆ, ರೂಮ್ ನಂಬರ್ ಇಪ್ಪತ್ನಾಲ್ಕು ಅಂತ ಹೇಳೋವಾಗ ರೂಮ್ ನಂಬರ್ ಇಪ್ಪತ್ನಾಲ್ಕರ ಕೀನ ಅಮೃತ ಕೈ ಕೊಟ್ಟಂತ ವಾಚ್ಮೆನ್ ತಿಳಿದೋ ತಿಳಿದೇನೇನೋ ತುಂಬಾ ದೊಡ್ಡ ಸಾಹಸಕ್ಕೆ ಕೈ ಹಾಕಿದ್ಯಾ ಅಂತ ಹೇಳಿ ಕೀನ ಕೊಟ್ಟು ಅಲ್ಲಿಂದ ಕಳಿಸ್ತಾರೆ. ಸೀದಾ ಅಲ್ಲಿಂದ ಬಂದಂತ ಅಮೃತ ರೂಮ್ ನಂಬರ್ ಇಪ್ಪತ್ನಾಲ್ಕರ ಬೀಗ ತೆಗೆದು ನೋಡೋವಾಗ ಅದ್ರಲ್ಲಿ ಒಂದು ಶವಪೆಟ್ಟಿಗೆ ಇರೋದು ಕಾಣಿಸುತ್ತೆ. ಹಾಗೇನೆ ಆ ರೂಮ್ ನಲ್ಲೆಲ್ಲ ಗೆಜ್ಜೆ ಶಬ್ದ ಕೂಡ ಆಗ್ತಾ ಇರತ್ತೆ. ಇದರಿಂದ ಸ್ವಲ್ಪ ಮಟ್ಟಿಗೆ ಭಯ ಪಟ್ರು ಅಮೃತ ಧೈರ್ಯ ತಗೊಂಡು ಆ ಶವಪೆಟ್ಟಿಗೆನ ಸ್ವಲ್ಪ ಜರುಗಿಸಿದಾಗ ಅದ್ರ ಅಡಿಗಡೆ ಇನ್ನೊಂದು ಮಾರ್ಗ ಹೋಗ್ತಾ ಇರೋದು ಇರತ್ತೆ. ಸೊ ಇದನ್ನ ನೋಡ್ದಂತ ಅಮೃತ ಸೀದಾ ಮೆಟ್ಲಿಟ್ಕೊಂಡು ಆ ಒಂದು ಅಂಡರ್ ಗ್ರೌಂಡಿಗೆ ಬರ್ತಾಳೆ. ಅಲ್ಲಿ ನೋಡಿದ್ರೆ ತುಂಬಾನೇ ಚೆನ್ನಾಗಿರುವಂತ ರೂಮೇ ಇರುತ್ತೆ. ಸೊ ಅದನ್ನ ನೋಡೋವಾಗ್ಲೇನೆ ಜೋರಾಗಿ ಗೆಜ್ಜೆ ಶಬ್ದ ಆಗಿದ್ದು ಮಾತ್ರ ಅಲ್ಲದೆ ಅವಳ ಕಣ್ಣೆದುರುಗಡೆನೆ ಯಾವ್ದೋ ನೆರಳೆಲ್ಲ ಸುಳಿದಾಡಂಗಾಗತ್ತೆ. ಇದರಿಂದ ಎದುರ್ಕೊಂಡಂತ ಅಮೃತ ಅಲ್ಲೇ ಇರುವಂತ ಒಂದು ಗೋಡೆಗೆ ಅದ್ ಔತ್ಕೊಂಡು ನಿಂತ್ಕೊಂಡಿರುವಾಗ್ಲೇನೆ ಆ ಗೋಡೆನಲ್ಲಿ ಒಂದು ದಾರ ಕಾಣಿಸತ್ತೆ. ಆ ದಾರ ಬೇರೆ ಯಾವ್ದು ಅಲ್ಲ, ಅಮೃತ ಅವರ ತಂದೆ ಕಾಳಿದಾಸ್ನ ಕೈಗೆ ಯಾವುದೇ ರೀತಿಯ ಕೆಡುಕು ಆಗದೆ ಇರ್ಲಿ ಅಂತ ಕಟ್ಟಿರುವಂತ ದಾರ ಆಗಿರತ್ತೆ. ಸೊ ಇದನ್ನ ನೋಡ್ದಂತ ಅಮೃತಗಂತೂ ತನ್ನ ತಂದೆಗೆ ಏನಾಗಿರ್ಬೋದು ಅಂತ ತುಂಬಾನೇ ಭಯ ಆಗತ್ತೆ. ಆಗ್ಲೇನೆ ಸೈಡಲ್ಲಿದ್ದಂತ ಒಂದು ಸುತ್ತಿಗೆನ ತಗೊಂಡು ಗೋಡೆಗೆ ಹೊಡೆಯೋದಕ್ಕೆ ಶುರು ಮಾಡ್ತಾಳೆ. ಸೊ ಆ ಗೋಡೆಯಿಂದ ಹೊರಗೆ ಬಂದಂತ ಒಂದು ಕಲ್ಲಿಂದ ಆ ಜಾಗದಲ್ಲಿ ಕಾಳಿದಾಸನ ಮುಖ ಕಾಣಿಸೋದಕ್ಕೆ ಶುರು ಆಗುತ್ತೆ. ಅದನ್ನ ನೋಡ್ದಂತ ಅಮೃತಗಂತೂ ತುಂಬಾನೇ ಭಯ, ಬೇಜಾರು, ದುಃಖ ಎಲ್ಲದೂ ಕೂಡ ಒಟ್ಟಿಗೆ ಆಗುತ್ತೆ. ಇಷ್ಟು ದಿವಸ ಯಾವುದೋ ಒಂದು ಹೋಪಲ್ಲಿ ತನ್ನ ತಂದೆ ಸಿಗ್ಬೋದು ಅಂತ ಕಾಯ್ತಿದ್ದವಳಿಗೆ ಈ ರೀತಿ ಶವವಾಗಿ ಸಿಕ್ಕಿದ್ದು ತುಂಬಾನೇ ಬೇಜಾರ್ ತರ್ಸತ್ತೆ. ಆಗ್ಲೇನೆ ಹಿಂದೆಯಿಂದ ಅಮೃತ ಅನ್ನೋ ಒಂದು ಧ್ವನಿ ಕೇಳಿಸುತ್ತೆ. ಇದನ್ನ ಕೇಳಿಸ್ಕೊಂಡಂತ ಅಮೃತಗೆ ಮಾತ್ರ ಅಲ್ಲ, ನಮಗೂ ಕೂಡ ಶಾಕ್ ಆಗುತ್ತೆ. ಯಾಕೆ ಅಂತಂದ್ರೆ ಇಲ್ಲೊಂದು ಬಿಗ್ ಟ್ವಿಸ್ಟ್ ರಿವೀಲ್ ಆಗುತ್ತೆ. ಏನು ಅಂತಂದ್ರೆ ಇಷ್ಟು ದಿವಸ ಮ್ಯಾನ್ಷನಿನ ವಾಚ್ಮ್ಯಾನ್ ಅಂತ ಹೇಳ್ಕೊಳ್ತಿದ್ದಂತ ವ್ಯಕ್ತಿ ಅಲ್ಲಿಗೆ ಬಂದಂತವ್ರು ಅಮೃತನ ಹತ್ರ ಇಷ್ಟು ದಿವಸ ಇದನ್ನೇ ಅಲ್ವಾ ನೀನು ಹುಡ್ಕೊಂಡ್ ಬಂದಿದ್ದು ಅಂತ ಹೇಳಿ ಕಾಳಿದಾಸ್ನ ಶವನ ತೋರ್ಸಿದ್ ಮಾತ್ರ ಅಲ್ಲದೆ ಡಾಟರ್ ಆಫ್ ಕಾಳಿದಾಸ್ ಅವತ್ತಿನ ದಿವಸದಿಂದನೂ ಕೂಡ ನನಗೆ ನಿನ್ ಬಗ್ಗೆ ಚೆನ್ನಾಗಿ ಗೊತ್ತಿತ್ತು ಅಂತ ಹೇಳ್ತಾರೆ. ಈ ವಿಷಯನೆಲ್ಲ ಇವ್ರಿಗೆ ಹೇಳಿರೋದು ಬೇರೆ ಯಾರು ಅಲ್ಲ, ಇನ್ಸ್ಪೆಕ್ಟರ್ ಹಾಗೇನೆ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ನ ಜಯಪ್ರಕಾಶ್. ನನ್ನ ಕಣ್ಗಳು ಯಾವಾಗ್ಲೂ ಕೂಡ ನಿನ್ನನ್ನೇ ಅಬ್ಸರ್ವ್ ಮಾಡ್ತಿತ್ತು ಅಮೃತ. ನಾನು ಹೇಳಿದ ಕತೆಗಳನ್ನೆಲ್ಲ ಕೇಳಿ ವಾಪಸ್ ಹೋಗಿದ್ರೆ ಅಟ್ಲೀಸ್ಟ್ ಬದುಕಿರ್ತಾ ಇದ್ದೆ, ಈಗ ನೋಡು ಸಾವನ್ನೇ ಕರ್ಸ್ಕೊಟ್ಬಿಟ್ಟಿದ್ಯಾ ಅಂತ ಹೇಳೋವಾಗ ತುಂಬಾ ಕಾನ್ಫಿಡೆಂಟ್ ಇಂದ ಅಮೃತ ವಾಚ್ಮ್ಯಾನಿಗೆ ಮುಗಿತಾ ಸೀತಾರಾಮ್ ಅಂತ ಕೇಳ್ತಾರೆ. ಇದನ್ನ ಕೇಳಿಸ್ಕೊಂಡಂತ ಸೀತಾರಾಮ್ಗೂ ಶಾಕ್ ಆಗುತ್ತೆ. ಈ ಮ್ಯಾನ್ಷನ್ಗೆ ಬರೋದಕ್ಕೂ ಮುಂಚೆನೆ ಸೀತಾರಾಮ್ ಯಾರು ಅನ್ನೋ ವಿಷಯನ ತಿಳ್ಕೊಂಡೇ ಬಂದಿರ್ತಾರೆ. ಸೀತಾರಾಮ್ ಕೂಡ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಅಲ್ಲೇ ವರ್ಕ್ ಮಾಡ್ತಿರೋ ಅಂತ ವ್ಯಕ್ತಿ ಆಗಿರ್ತಾರೆ. ಹಾಗೇನೆ ಇಲ್ಲಿಗೆ ಬರೋಕ್ಕೂ ಮುಂಚೆನೆ ಹಾಗೆ ಸೀತಾರಾಮ್ ಈ ಸ್ಟೋರಿಗಳನ್ನೆಲ್ಲ ಹೇಳೋಕ್ಕೂ ಮುಂಚೆನೆ ಮನೆ ತೋರಿಸ್ತಾ ಇದ್ದಂತ ಬ್ರೋಕರ್ ಹತ್ರ ಆಲ್ರೆಡಿ ವಿಷಯಗಳನ್ನ ತಿಳ್ಕೊಂಡೇ ಇಲ್ಲಿಗೆ ಬಂದಿರ್ತೀನಿ ಅನ್ನೋ ವಿಷಯನ ಅಮೃತ ಸೀತಾರಾಮ್ ಹತ್ರ ಹೇಳ್ತಾನೆ. ಇಷ್ಟು ಮಾತ್ರ ಅಲ್ಲದೆ ಅಮೃತನ್ ಮನೆಯಲ್ಲೂ ಕೂಡ ಅಮೃತನ ಬೆದರ್ಸಕ್ಕೋಸ್ಕರ ಈ ಸೀತಾರಾಮ್ ಅವನ ಹತ್ರ ಕೆಲಸ ಮಾಡ್ತಿದ್ದಂತ ಕೆಲವೊಂದು ಚೇಲಾಗಳನ್ನ ಅವ್ರ ಮನೆಗೆ ಕಳ್ಸಿರ್ತಾನೆ. ಇದನ್ನೇ ಸಿ ಸಿ ಕ್ಯಾಮ್ರಾ ಫುಟೇಜ್ ಅಲ್ಲಿ ಅಮೃತ ನೋಡಿರ್ತಾಳೆ. ಸೊ ನನ್ಗೆ ಇಷ್ಟೊಂದು ಕಾಟ ಕೊಡ್ಲಿಕ್ಕೆ ಹಾಗೆ ನನ್ನನ್ನು ಸಾಯಿಸ್ಲಿಕ್ಕೆ ನೀನು ಹುಡುಕ್ತಾ ಇದೀಯಾ ಅಂತಂದ್ರೆ ಇಲ್ಲಿ ಕೇವಲ ನಾನು ಹುಡುಕ್ತಾ ಇರೋದು ಮಾತ್ರ ಅಲ್ಲ, ನಾನು ಹುಡುಕ್ತಾ ಇರೋದಕ್ಕೂ ಮೀರಿ ಏನೋ ಇದೆ ಅನ್ನೋದು ನನ್ಗೆ ಅರ್ಥ ಆಯ್ತು. ಆಗ್ಲೇನೆ ಒಂದ್ ದಿವಸ ರಾತ್ರಿ ನಿನ್ನನ್ನ ಫಾಲೋ ಮಾಡ್ಕೊಂಡು ಮ್ಯಾನ್ಷನ್ ಒಳಗಡೆ ನಾನು ಕೂಡ ಬಂದೆ. ಅವತ್ತಿನ ದಿವಸ ಮ್ಯಾನ್ಷನ್ ಒಳಗೋದಂತ ಸೀತಾರಾಮ್ ಅಲ್ಲಿ ಕೆಲಸ ಮಾಡ್ತಿದ್ದಂತ ವ್ಯಕ್ತಿಗಳಿಗೆ ಆದಷ್ಟು ಬೇಗ ಮಣ್ಣನ್ ಹಗಿರಿ ಅಂತ ಹೇಳ್ತಾ ಇದ್ದದನ್ನು ಕೂಡ ಅಮೃತ ಫೋಟೋ ತೆಗೆದಿಟ್ಕೊಂಡಿರ್ತಾಳೆ. ಈಗ ಅಮೃತ ಹೇಳೋದೇನು ಅಂತಂದ್ರೆ, ನಿನ್ನಷ್ಟು ಕತೆಗಳು ಕೂಡ ಈಗ ಮುಗ್ದೋಗಿದೆ, ಇವಾಗ ಎಲ್ಲಾ ಸಾಕ್ಷಿನೂ ಕೂಡ ನನ್ನ ಹತ್ರ ಇದೆ, ನಮ್ಮ ಅಪ್ಪನ್ ಸಾಯಿಸಿರೋದಕ್ಕೆ ಕಾರಣ, ಅದಕ್ಕೆ ನಾನ್ ನಿನಗ್ ಶಿಕ್ಷೆ ಕೊಡ್ತೀನಿ ಅಂತ ಹೇಳೋವಾಗ್ಲೇನೆ ಜೋರಾಗಿ ನಗಾಡ್ದಂತ ಸೀತಾರಾಮ್ ಎಲ್ಲವೂ ಕೂಡ ನಿಮ್ಮ ಅಪ್ಪನ್ ತರಾನೇ ಅಂತ ಹೇಳಿ ಅವತ್ತಿನ ದಿವಸ ಏನಾಯ್ತು ಅನ್ನೋದನ್ನ ಹೇಳೋದಕ್ಕೆ ಶುರು ಮಾಡ್ತಾನೆ. ಮ್ಯಾನ್ಷನ್ ಹತ್ರ ಬಂದಂತ ಸೀತಾರಾಮ್ ಮುಗಿತಾ ನಿಮ್ಮ ಅಪೂರ್ವವಾದ ಅನ್ವೇಷಣೆ ಅಂತ ಕಾಳಿದಾಸ್ನ ಕೇಳೋವಾಗ ಅಪೂರ್ವವಾದದ್ ಮಾತ್ರ ಅಲ್ಲ, ವ್ಯಾಲ್ಯೂಬಲ್ ಆದ ಅನ್ವೇಷಣೆ, ನಮಗ್ ಸಿಕ್ಕಿರುವಂತ ಮಾಹಿತಿ ಪ್ರಕಾರ ಹಾಗೆ ಈ ಮ್ಯಾಪ್ನ ಪ್ರಕಾರ ಈ ಮ್ಯಾನ್ಷನ್ ಆಗೋಕ್ಕೂ ಮುಂಚೆ ಇಲ್ಲೊಂದು ಸ್ಮಶಾನ ಇತ್ತು. ಅದಾದ್ಮೇಲೆ ಆಗಿರೋ ಅಂತ ಮ್ಯಾನ್ಷನ್ ಎಪ್ಪತ್ತು ವರ್ಷದಿಂದ ನೂರ್ ಅಡಿ ಆಳದಲ್ಲಿ ಪದ್ಮನಾಭ ಸ್ವಾಮಿ ದೇವಸ್ಥಾನಕ್ಕೂ ಹತ್ತು ಪಟ್ಟಿ ಜಾಸ್ತಿ ಇರೋ ಅಂತ ಖಜಾನೆ ಇದೆ. ಇದು ಅಡ್ವಾನ್ಸ್ ಮಿನರಲ್ ಡಿಟೆಕ್ಟರ್ ಇಂದ ಪತ್ತೆ ಹಚ್ಚೋ ಹಾಗೆ ಆಯ್ತು ಅಂತ ಹೇಳ್ತಾರೆ. ಹಾಗೇನೆ ಇದ್ಯಾರಿಗೂ ವಿಷಯ ಹೇಳಿಲ್ವಾ ಅಂತ ಸೀತಾರಾಮ್ ಕೇಳೋವಾಗ ಇನ್ನೂ ಕೂಡ ಹೇಳಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಸೀತಾರಾಮ್ ಒಳ್ಳೇದಾಯ್ತು, ಯಾರಿಗೂ ಹೇಳ್ಬೇಡ, ಈ ಸಂಪತ್ತೆಲ್ಲ ನಾವೇ ಇಟ್ಕೊಳ್ಳೋಣ ಅಂತ ಹೇಳ್ತಾರೆ. ಅದಕ್ಕೆ ಕಾಳಿದಾಸ್ ಒಪ್ಕೊಳ್ದೆ ಯಾವುದೇ ಕಾರಣಕ್ಕೂ ಇಂಥ ಒಂದು ಕೆಲಸ ಮಾಡೋದಕ್ಕೆ ಸಾಧ್ಯನೇ ಇಲ್ಲ, ಹೇಗಾದ್ರೂ ಸರಿ ಈ ಗೌರ್ಮೆಂಟಿಗೆ ನಾನು ಈ ವಿಷಯನ ಹೇಳೇ ಹೇಳ್ತೀನಿ, ಅದಕ್ಕಿಂತ ಮುಂಚೆ ಪೊಲೀಸ್ನವ್ರಿಗೆ ವಿಷಯ ಹೇಳ್ತೀನಿ ಅಂತ ಹೇಳೋವಾಗ ನಾವೀ ಒಂದು ವೆಬ್ ಸೀರೀಸ್ನ ಸ್ಟಾರ್ಟಿಂಗ್ನಲ್ಲಿ ನೋಡಿದಂಥ ಇನ್ಸ್ಪೆಕ್ಟರ್ ಕೂಡ ಅಲ್ಲಿಗೆ ಬಂದಿರ್ತಾರೆ. ಅಷ್ಟು ಮಾತ್ರ ಅಲ್ಲದೆ ಆ ಇನ್ಸ್ಪೆಕ್ಟರ್ ಸೀತಾರಾಮ್ಗೂ ಹಾಗೇನೆ ಜಯಪ್ರಕಾಶಿಗೂ ಸಾಥ್ ಕೊಡ್ತಾರೆ. ಇವ್ರು ಮೂರು ಜನ ಸೇರ್ಕೊಂಡು ಕಾಳಿದಾಸನ ಸಾಯಿಸಿ ಗೋಡೆ ಒಳಗಡೆ ಜೀವಂತ ಸಮಾಧಿ ಮಾಡ್ಬಿಟ್ಟಿರ್ತಾರೆ. ಇಷ್ಟೆಲ್ಲ ಹೇಳಿದ್ನ ಕೇಳಿಸ್ಕೊಂಡಂತ ಅಮೃತಾಗಂತೂ ತುಂಬಾನೇ ಬೇಜಾರಾಗತ್ತೆ. ಹಾಗೇನೆ ನಿನ್ನಂತ ನಂಬಿಕೆ ದ್ರೋಹ ಮಾಡ್ದವನ್ಗೆ ಮರಣನೇ ದೊಡ್ಡ ಶಿಕ್ಷೆ ಅಂತ ಹೇಳೋವಾಗ್ಲೇನೆ ನಿನಗೇನಾದ್ರೂ ಸಾಯಿಸೋಣ ಅಂತಂದ್ರೆ ನನಗೆ ಕೈ ಬರ್ತಿಲ್ಲ ಅಂತ ಹೇಳಿ ಇಷ್ಟ ದಿವಸ ಗೆಜ್ಜೆ ಹಾಕೊಂಡು ಊರ್ನವರೆಲ್ಲ ಎದುರಿಸ್ತಿದ್ದಂತ ವ್ಯಕ್ತಿಗಳನ್ನ ಕರೀತಾರೆ. ಹಾಗೇನೆ ಅವರಿಬ್ರಿಗೂ ಕೂಡ ಅಮೃತನ ಒಡೆದು ಸಾಯಿಸೋದಕ್ಕೆ ಹೇಳ್ತಾರೆ. ಆಗ್ಲೇನೆ ಅಲ್ಲಿದ್ದಂತ ಪೊಲೀಸು ಹಾಗೇನೆ ಇಷ್ಟ ದಿವಸ ಗೆಜ್ಜೆ ಹಾಕೊಂಡು ಎದುರಿಸ್ತಿದ್ದಂತ ವ್ಯಕ್ತಿಗಳು ಎಲ್ಲ ಸೇರ್ಕೊಂಡು ಅಮೃತಗೆ ಚೆನ್ನಾಗಿ ಹೊಡಿತಾರೆ. ಒದೆ ತಿಂದಂತ ಅಮೃತ ಅನ್ಕಾನ್ಶಿಯಸ್ ಆಗಿ ಬಿದ್ದಿರ್ಬೇಕಾದ್ರೇನೆ ಅಲ್ಲಿಗೆ ಬಂದಂತ ಕಾಗೆ ಅಮೃತನ ತಲೆ ಹತ್ರ ಜೋರಾಗಿ ಕಿರ್ಚೋದಕ್ಕೆ ಶುರು ಆಗತ್ತೆ. ಸೊ ಇದನ್ನ ನೋಡ್ದಂತ ಹೊಡಿತಿದ್ದಂತ ವ್ಯಕ್ತಿ ಹೊಡಿದಂಗೆ ನಿಲ್ಲಿಸ್ತಾರೆ. ಆಗ್ಲೇ ಅಲ್ಲಿದ್ದಂತ ಜಯಪ್ರಕಾಶ್ ಕಾಗೆ ಕೂಗಿದ್ರೆ ಒಂದು ನಾಯಿನೇ ಹೆದರ್ಕೊಳ್ಳಲ್ಲ, ಅಂತದ್ರಲ್ಲಿ ನೀನ್ ಅವಳಿಗೆ ಹೊಡೆಯೋದ್ನ ನಿಲ್ಸಿ ನಿಂತಿದ್ಯಲ್ಲ ಅಂತ ಹೇಳಿ ಕಾಗೆನ ಓಡಿಸಿ ಮತ್ತೆ ಹೊಡೆಯೋದಕ್ಕೆ ಹೇಳ್ತಾರೆ. ಆಗ್ಲೇನೆ ವೆಬ್ ಸೀರೀಸ್ ನ ಸ್ಟಾರ್ಟಿಂಗ್ ನಲ್ಲಿ ಅಮೃತ ಬಿದ್ದಿರೋ ಅಂತ ಪ್ಲೇಸ್ ನ ನೋಡ್ತೀವಿ.
ನಾವು
ಕಾಳಿದಾಸ್ನ ಒಂದು ಕಲ್ಲೊಳಗಡೆ ಹೂತಿಟ್ಟಿರ್ತಾರೆ. ಕಲ್ಲೊಳಗಡೆ ಹೂತಿಟ್ಟಿರೋ ಅಂತ ಕಾಳಿದಾಸ್ ಒಂದು ಇವಿಲ್ ಎಂಟಿಟಿಯಾಗಿ ಅಲ್ಲಿಂದ ಬಿಡಿಸ್ಕೊಂಡು ತನ್ನ ಮಗಳನ್ನ ಕಾಪಾಡೋದಕ್ಕೋಸ್ಕರ ಬರ್ತಾರೆ.
ಅನ್ಕಾನ್ಶಿಯಸ್
ಕಾನ್ಶಿಯಸ್ ಆಗಿ ಬಿದ್ದಿರೋ ಅಂತ ಅಮೃತನ ತಲೆ ಸವರ್ದಂತ ಕಾಳಿದಾಸ್ ಅವಳ ದೇಹದಲ್ಲಿ ಹೋಗಿ ಸೇರ್ಕೊಳ್ತಾರೆ. ಅಷ್ಟ್ ಮಾತ್ರ ಅಲ್ಲದೆ ಅಲ್ಲಿರೋ ಅಂತವ್ರು ಎಲ್ರಿಗೂ ಕೂಡ ಚೆನ್ನಾಗಿ ಹೊಡಿತಾರೆ. ಆಗ್ಲೇನೆ ಹೊರ್ಗಡೆ ಹೋಗ್ತಿದ್ದಂತ ಸೀತಾರಾಮ್ನ ಕುತ್ತಿಗೆ ಇಟ್ಕೊಂಡಂತ ಅಮೃತನ ದೇಹದೊಳಗಿರುವಂತ ಕಾಳಿದಾಸ್ ಒಳ್ಳೆ ಕೆಲಸಗಳಿಗೆ ಕೆಲವು ಶಕ್ತಿಗಳು ಸಹಾಯ ಮಾಡ್ತವೆ ಅಂತ ಹೇಳಿ ಎಷ್ಟೇ ಬೇಡ್ಕೊಂಡ್ರು ಕೂಡ ಸೀತಾರಾಮ್ನ ಬಿಡ್ದಾನೆ ಅಲ್ಲೇ ಸಾಯಿಸ್ತಾಳೆ. ಹಾಗೇನೆ ಅದೇ ರೂಪದಲ್ಲಿ ಅವಳ ತಾಯಿನ ನೋಡೋದಕ್ಕೆ ಹೋಗ್ತಾಳೆ. ಆಲ್ರೆಡಿ ತುಂಬಾ ದಿವಸದಿಂದ ಹುಷಾರಿಲ್ದಾನೆ ಮಲ್ಗಿರೋ ಅಂತ ಅವ್ರ ತಾಯಿಗೆ ಸಮಾಧಾನ ಮಾಡಿದಂತ ಕಾಳಿದಾಸ್ ಅಲ್ಲೇನೆ ಗಾಳಿನಲ್ಲಿ ವಿಲೀನ ಆಗ್ತಾನೆ. ನೆಕ್ಸ್ಟ್ ಡೇ ಎಲ್ಲ ವಿಷಯನೂ ಕೂಡ ಅಮೃತ ಪತ್ತೆ ಹಚ್ಚಿರೋದ್ರಿಂದ ಈ ಎಲ್ಲ ವಿಷಯನೂ ನ್ಯೂಸ್ ಚಾನಲ್ಸ್ ಹಾಗೆ ಮೀಡಿಯಾ ಎಲ್ಲದಕ್ಕೂ ಕೊಟ್ಟಿದ್ರಿಂದ ಇಷ್ಟು ದಿವಸ ದೇಶದ್ರೋಹಿ ಅಂತ ಕರೆಸ್ಕೊಳ್ತಿದ್ದಂತ ಕಾಳಿದಾಸ್ ಇವಾಗ್ನಿಂದ ಬ್ರೈಡ್ ಆಫ್ ನೇಷನ್ ಕಾಳಿದಾಸ್ ಅಂತ ಕೊಂಡಾಡೋದಕ್ಕೆ ಶುರು ಮಾಡಿರ್ತಾರೆ. ಅಷ್ಟು ಮಾತ್ರ ಅಲ್ಲದೆ ಅವರ ಒಂದು ಸಹೋದ್ಯೋಗಿಗಳ ಕೈಯಲ್ಲೇನೆ ಹತ್ಯೆಗೀಡಾದ್ರು ಅಂತ ಕೂಡ ಹೇಳ್ತಾರೆ. ಇದರಿಂದ ಅಮೃತಗೂ ಕೂಡ ಸ್ವಲ್ಪ ಮಟ್ಟಿಗೆ ಸಮಾಧಾನ ಆಗತ್ತೆ. ಹಾಗೇನೆ ನೆಕ್ಸ್ಟ್ ಅಮೃತಾಗೆ ರಾಷ್ಟ್ರದ ಸಂಪತ್ತನ್ನು ಕಾಪಾಡುವಂತ ಕ್ರಮದಲ್ಲಿ ಧೈರ್ಯ ಹಾಗೂ ಸಾಹಸನ ತೋರಿಸಿದಂತ ಅಮೃತಾಗೆ ನಾನ್ ಗೆಸ್ಟೆಡ್ ಕ್ಯಾಟಗರಿನಲ್ಲಿ ಜೂನಿಯರ್ ಎಕ್ಸ್ಕವೇಷನ್ ಹೆಡ್ ಆಗಿ ಸೇರಿಸ್ಕೊಂಡಿರ್ತಾರೆ.
ಸೇರಿಸ್
ತಂದೆ ಸ್ಥಾನದಲ್ಲಿ ಕೆಲಸಕ್ಕೆ ಸೇರ್ಕೊಂಡಂತ ಅಮೃತ ಮೊದಲನೇ ದಿನನೇ ಆ ನಿಧಿಗೆ ಸಂಬಂಧಪಟ್ಟ ಎಸ್ಕಲೇಟರ್ ಕೂಡ ಸ್ಟಾರ್ಟ್ ಮಾಡಿರ್ತಾರೆ. ಅಲ್ಲಿಗೆ ಬರ್ತಿದ್ದಂಗೆನೆ ಅಲ್ಲೇ ಇದ್ದಂತ ಹುಚ್ಚ ಅವರನ್ನ ನೋಡಿ ಇದ್ರೊಳಗಡೆ ಹೋದಂಥವ್ರು ಮಣ್ಣಲ್ಲಿ ಮಣ್ಣಾಗೋಗೋದಂತೂ ಖಂಡಿತ ಅನ್ನೋ ರೀತಿಯ ಮಾತುಗಳನ್ನ ಆಡ್ತಾರೆ. ಆದ್ರೆ ಅಮೃತ ಅದ್ಯಾವ ಮಾತುಗಳಿಗೂ ಕೂಡ ಎದುರುಕೊಳ್ತಾನೆ ಒಳಗಡೆ ಹೋಗ್ತಾರೆ. ಒಳಗಡೆ ಕೂಡ ಕೆಲಸ ನಡೀತಾ ಇರತ್ತೆ. ಆಗ್ಲೇನೆ ಅಮೃತನ ಕಣ್ಣಿಗೆ ಒಂದು ನಾಗರ ಹಾವು, ಏಳ್ ತಲೆಯ ನಾಗರ ಹಾವು ಇರೋ ಅಂತ ಒಂದು ಬಿಲ್ಲೆ ಕಾಣಿಸುತ್ತೆ. ಅದನ್ನ ಎತ್ಕೊಂಡು ಆರ್ಕಿಯಾಲಜಿ ಎಡ್ಡಾಗಿರೋ ಅಂತ ಸೂರ್ಯಪ್ರಕಾಶಿಗೆ ತೋರ್ಸೋವಾಗ ಅದನ್ನ ನೋಡ್ತಿದ್ದಂಗೆ ಸೂರ್ಯಪ್ರಕಾಶ್ ಕೂಡ ಥ್ರೋ it away, ಅದನ್ನ ಎಸೆದ್ಬಿಡು ಅಂತ ಹೇಳ್ತಾರೆ. ಆದ್ರೆ ಅಮೃತ ಎಸೆಯೋಕ್ಕೂ ಮುಂಚೆನೆ ಅವರೆಲ್ಲರೂ ಕೂಡ ನೋಡ್ತಾ ನೋಡ್ತಾ ಇದ್ದಂಗೆನೆ ಗುಹೆಯ ಒಂದು ಕತ್ಲೆಲಿ ವಿಲೀನ ಆಗೋಗ್ತಾರೆ. ಹಾಗೇನೆ ಅಲ್ಲಿ ಅವ್ರು ಇಟ್ಕೊಂಡಂತ ಕಾಯಿನ್ ಕೂಡ ಕೆಳಗಡೆ ಬಿದ್ದೋಗುತ್ತೆ. ಆ ಕಾಯಿನು ಹಾಗೇನೆ ಜರುಗ್ಕೊಂಡು ಭೂಮಿ ಒಳಗಡೆ ಹೊರಟೋಗುತ್ತೆ. ಸೊ ಇಲ್ಲಿಗೆ MANSION twenty four ಅನ್ನೋ ವೆಬ್ ಸೀರೀಸ್ ಮುಗ್ದಿದೆ. ಅಮೃತಾಗೆ ಏನಾಗಿರ್ಬೋದು? ಇಷ್ಟು ದಿವಸದಿಂದ ಮ್ಯಾನ್ಷನ್ನ ಹೊರಗಡೆ ಹುಚ್ಚನ್ ಥರ ಕೂತ್ಕೊಂಡಿರುವಂಥ ವ್ಯಕ್ತಿ ಯಾರಿರ್ಬೋದು? ಇದೇನಾದ್ರೂ ಸೀಸನ್ ಟೂ ಬಂದರೆ ಖಂಡಿತವಾಗ್ಲೂ ಮುಂದಿನ ದಿವಸಗಳಲ್ಲಿ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡಿ ತಿಳಿಸ್ತೀನಿ. ಸೊ ಈ ಎಕ್ಸ್ಪ್ಲನೇಷನ್ ಹೇಗನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಹೊಸದಾಗಿ ಯಾವ್ದೋ ಚಾನಲ್ನ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಿಮ್ಗೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅನ್ಕೊಳ್ತೀನಿ. ಸೊ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕಿಂದ ಯೂಟ್ಯೂಬ್ ನನ್ನ ಚಾನಲ್ನ ಬೇರೆಯವ್ರಿಗೂ ಕೂಡ ಸಜೆಸ್ಟ್ ಮಾಡುತ್ತೆ. ಆದಷ್ಟು ಬೇಗ ನಿಮ್ಮನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಮಾಡ್ತೀನಿ.